ನಮಸ್ಕಾರ ಸ್ನೇಹಿತರ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇರೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ಮನೆಯಲ್ಲಿ ಈಗಾಗಲೇ ಏನು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಡೀತಾ ಇದೆ, ಈ ಒಂದು ಟಾಸ್ಕ್ ನ ನಾಯಕರಾಗಿರುವಂತ ರಘು ಅವ್ರನ್ನ, ರಿಷಾ ಅವ್ರನ್ನ ಮತ್ತೆ ಸೂರಜ್ ಅವ್ರನ್ನ ಕನ್ಫೆಷನ್ ರೂಮ್ಗೆ ಕರೆದ್ರು. ಕನ್ಫೆಷನ್ ರೂಮ್ ಅಲ್ಲಿ ಈ ಮೂರು ವ್ಯಕ್ತಿಗಳಿಗೆ ಬಂಪರ್ ಆಫರ್ ನೀಡಿದ್ರು ಬಿಗ್ ಬಾಸ್. ಅದೇನಪ್ಪಾ ಅಂದ್ರೆ, ಅವರ ಮುಂದೆ ಇರುವಂತಹ ಪವರ್ ನಾಣ್ಯ ಏನಾದ್ರೂ ಇವರು ಚೂಸ್ ಮಾಡ್ಕೊಂಡ್ರೆ ಅವರು ಡೈರೆಕ್ಟ್ ಆಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಸೆಲೆಕ್ಟ್ ಆಗ್ತಾರೆ. ಅಂಡ್ ಇಲ್ಲೊಂದು ಟ್ವಿಸ್ಟ್ ಇಟ್ಟಿದ್ರು ಬಿಗ್ ಬಾಸ್ ಅವರು. ಅದೇನಪ್ಪಾ ಅಂದ್ರೆ, ಇನ್ ಕೇಸ್ ಏನಾದ್ರು ಅವರು ಆ ಒಂದು ಪವರ್ ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ತಂಡ ಈ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಿಂದ ಹೊರಗಡೆ ಉಳಿತಾರೆ, ಇವರು ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗೋದಿಲ್ಲ ಅಂತ ಕ್ಲಿಯರ್ ಕಟ್ ಆದಂತ ಇನ್ಫಾರ್ಮೇಶನ್ ಅಲ್ಲಿ ಹೇಳಿದ್ರು. ಅಂಡ್ ಅವ್ರಿಗೂ ಸಹ ಅದು ಅರ್ಥ ಆಯ್ತು ಏನ್ ಹೇಳಿದ್ರು ಬಿಗ್ ಬಾಸ್ ಅಂತ. ಬಟ್ ಈ ಒಂದು ಆ, ಏನು ಆಫರ್ ಕೊಟ್ಟಿದ್ರು ಈ ಒಂದು ಬಿಗ್ ಬಾಸ್ ಅವರು, ಆ ಒಂದು ಆಫರ್ನ ರಘು ಅವರು ಅಕ್ಸೆಪ್ಟ್ ಮಾಡ್ಕೊಂಡ್ರು, ಮತ್ತೆ ರಿಷಾ ಅವರು ಅಕ್ಸೆಪ್ಟ್ ಮಾಡ್ಕೊಂಡ್ರು. ಸೂರಜ್ ಅವರು ಇಲ್ಲಿ ನನಗೆ ಅದು ಬೇಡ, ನನ್ನ ತಂಡ ಗೆದ್ರೆ ನನ್ನ ತಂಡದ ಜೊತೆ ಆಡ್ತೀನಿ, ಇಲ್ಲಾಂದ್ರೆ ನನಗೆ ಬೇಡ ಅಂದ್ರು. ಬಿಗ್ ಬಾಸ್ ಅಲ್ಲಿ ಪ್ರತಿಯೊಂದು ಇನ್ಸಿಡೆಂಟ್ ನಡೆಯೋದು ಬಿಗ್ ಬಾಸ್ ಅಲ್ಲಿ ಆ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡೋ ತರ ಮಾಡ್ತಾರೆ. ಏನು ಈ ಒಂದು ಕನ್ಫೆಷನ್ ರೂಮ್ ಅಲ್ಲಿ ಇದೆಲ್ಲ ನಡೀತಾ ಇತ್ತು, ಈ ಒಂದು ಪ್ರೋಸೆಸ್ ನ ಇಲ್ಲಿ ಲೈವ್ ಟಿವಿ ಅಲ್ಲಿ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳಿಗೆ ಟೆಲಿಕಾಸ್ಟ್ ಮಾಡಿ ನೋಡಿಸ್ತಾ ಇದ್ರು. ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಕೂತ್ಕೊಂಡು ನೋಡ್ತಾ ಇದ್ರು ಲೈವ್ ಅಲ್ಲಿ. ರಘು ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಏನ್ ಮಾಡ್ತಾರೆ ಅಂಡ್ ಬಿಗ್ ಬಾಸ್ ಅವರು ಏನ್ ಆಫರ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ಕ್ಲಿಯರ್ ಆಗಿ ನೋಡ್ತಾ ಇದ್ರು. ಈ ಒಂದು ವಿಚಾರದಲ್ಲಿ ರಘು ಅವರು ಮತ್ತು ಆ, ರಿಷಾ ಅವ್ರು ಮಾಡಿದ್ದು ಎಷ್ಟು ಸರಿ ಅಂತ ನಿಮ್ಗೆ ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಅಭಿಪ್ರಾಯದ ಪ್ರಕಾರ ಎಸ್, ಅಂಡರ್ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬ ವ್ಯಕ್ತಿಗೂ ಇಂಡಿವಿಜುವಲ್ ಆದಂತಹ ಗೇಮ್ ಇರಬೇಕು, ಇಂಡಿವಿಜುವಲ್ ನ ಬಗ್ಗೆ ಸ್ವಾರ್ಥ ಇರಬೇಕು. ಬಟ್ ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಗೇಮ್ ಆಗಿರೋದ್ರಿಂದ ಹೊರಗಡೆಯಿಂದ ಜನಗಳು ಆಟನ ನೋಡ್ತಾ ಇರ್ತಾರೆ. ಇಂದ ಇದ್ರಲ್ಲಿ ಮೈನ್ ಆಗಿ ಏನಪ್ಪಾ ಅಂದ್ರೆ, ಈಗಾಗ್ಲೇ ಇವರು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಬಿಗ್ ಬಾಸ್ ಮನೆಗೆ ಹೋಗಿರೋದ್ರಿಂದ ಹೊರಗಡೆಯಿಂದ ಮೂರು ವಾರಗಳ ಆಟ ನೋಡಿದ್ದಾರೆ. ಜನಗಳು ಯಾವ ರೀತಿ ಥಿಂಕ್ ಮಾಡ್ತಾರೆ, ಜನಗಳು ಯಾವ ತರ ಇದ್ರ ಇಷ್ಟ ಆಗ್ತಾರೆ ಅನ್ನೋದು ಕಂಪ್ಲೀಟ್ ಆದಂತ ಇವ್ರಿಗೆ ಮಾಹಿತಿ ಇದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಜನಗಳ ಮೆಚ್ಚುಗೆ ಪಡೆಯೋದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕೆ ಹೊರತು ಕೇವಲ ಒಂದು ಟಾಸ್ಕ್ ವಿಚಾರವಾಗೋ ಅಥವಾ ಒಂದು ಕ್ಯಾಪ್ಟನ್ಸಿ ವಿಚಾರವಾಗೋ ಹೆಚ್ಚಿನ ಗಮನ ಕೊಡೋಕ್ ಹೋಗ್ಬಾರ್ದು. ತಂಡದವರು ಅಷ್ಟೆಲ್ಲ ಕಷ್ಟ ಬಿದ್ದು ನೈಟ್ ಎಲ್ಲ ಬಿದ್ದು ಎದ್ದು ಕಾ ನಾಣ್ಯಗಳನ್ನ ಕಲೆಕ್ಟ್ ಮಾಡಿದ್ರು. ಈ ಒಂದು ಆಕ್ಚುಲಿ ನಾಣ್ಯಗಳು ಕಲೆಕ್ಟ್ ಮಾಡೋ ಟಾಸ್ಕ್ ನೋಡೋಕೆ ಫಿಸಿಕಲ್ ಗೇಮ್ ತರಾನೇ ಇತ್ತು. ಯಾಕಂದ್ರೆ ಗಾರ್ಡನ್ ಏರಿಯಾದಲ್ಲಿ ಒಬ್ಬರ ಮೇಲೆ ಒಬ್ರು ಬಿದ್ದು ಎಳೆದಾಡ್ಕೊಂಡು ಕಿತ್ತಾಡ್ಕೊಂಡು ನಾಣ್ಯಗಳನ್ನ ಕಲೆಕ್ಟ್ ಮಾಡಿದ್ರು. ಅಂಡ್ ನೈಟ್ ಎಲ್ಲಾ ಜಾಗರಣೆ ಮಾಡಿ ನಾಣ್ಯಗಳನ್ನ ಉಳಿಸ್ಕೊಳ್ಳೋದಕ್ಕೆ ಮತ್ತು ಬೇರೆಯವ್ರ ಹತ್ರ ಕದಿಯೋದಕ್ಕೆ ಯತ್ನ ಮಾಡ್ತಾ ಇದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ರಘು ಅವರು ಮತ್ತೆ ರಿಷಾ ಅವರು ಆ ಒಂದು ನಿರ್ಧಾರ ತಗೊಂಡಿದ್ದು ಇಂಡಿವಿಜುವಲ್ ನ ಪ್ರಕಾರ, ಅವರ ಒಂದು ಗೇಮ್ ಸ್ಟ್ರಾಟಜಿನ ಪ್ರಕಾರ ಥಿಂಕ್ ಮಾಡಿದ್ರೆ ಅವರಿಗೆ ಒಂದು ವಾರದ ಇಮ್ಯುನಿಟಿ ಸಿಗೋದ್ರಿಂದ ಅಥವಾ ಕ್ಯಾಪ್ಟನ್ಸಿ ಸಿಗೋದ್ರಿಂದ ಅವರಿಗೆ ಬೆನಿಫಿಟ್ ಆಗುತ್ತೆ. ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದ್ರೆ ಅವ್ರು ಮಾಡಿದ್ ಕರೆಕ್ಟ್ ಅಂತಾನು ಅನ್ಸುತ್ತೆ. ಬಟ್ ಓವರ್ ಅಲ್ಲಿ ಥಿಂಕ್ ಮಾಡೋದಾದ್ರೆ ಎಲ್ಲೋ ಒಂದ್ ಕಡೆ ಇದು ಮಾಡಿದ್ ಕರೆಕ್ಟ್ ಅಲ್ಲ ಅನ್ನೋ ಭಾವನೆ ಸಹ ಬರುತ್ತೆ. ಈ ಒಂದು ವಿಚಾರದಲ್ಲಿ ಸೂರಜ್ ಅವರು ನಾಣ್ಯವನ್ನು ನನಗೆ ಬೇಡ ಅಂತ ಹೇಳೋದ್ರ ವಿಚಾರದಲ್ಲಿ ಅವ್ರದ್ದು ಏನಾದ್ರು ಸ್ಟ್ರಾಟಜಿ ಇತ್ತ ಅಥವಾ ನಿಜವಾದ ವ್ಯಕ್ತಿತ್ವದಿಂದ ಬೇಡ ಅಂತ ಹೇಳಿದ್ರ ಅನ್ನೋ ಡೌಟು ಸಹ ಬರುತ್ತೆ. ಯಾಕೆ ಅಂದ್ರೆ ಅಲ್ಲಿವರೆಗೂ ನಡೆದಂತಹ ಆಟದಲ್ಲಿ ಅವರ ತಂಡದ ಹತ್ರನ ಹೈಯೆಸ್ಟ್ ಪಾಯಿಂಟ್ಸ್ ಇದೆ ಅನ್ನೋ ಫೀಲಿಂಗ್ ಮನೆಯಲ್ಲಿದ್ದಂತ ಎಲ್ಲರ ಹತ್ರನೂ ಇತ್ತು. ಅಂಡ್ ಅವರು ಸಹ ಕಾನ್ಫಿಡೆಂಟ್ ಆಗಿದ್ರು ಸೂರಜ್ ಅವರು. ಸೊ ಇನ್ ಕೇಸ್ ಏನಾದ್ರು ಈ- ಈಗಾಗ್ಲೇ ನಮ್ಮ ಹತ್ರ ಹೈಯೆಸ್ಟ್ ಪಾಯಿಂಟ್ಸ್ ಇದೆ, ಸೊ ಅದರಿಂದ ನಾವು ನಮ್ಮ ತಂಡದ ಬಾ- ಗೆದ್ಬಿಟ್ಟು ಹೋಗ್ಬೋದು ಅನ್ನೋ ಒಂದು ಭಾವನೆಯಲ್ಲಿದ್ರ, ಹೊರಗಡೆ ಜನಗಳ ಮನಸ್ಸಿಗೆ ಕದಿಯೋದು ಏನೋ ಗೆಲ್ಲೋದಕ್ಕೋಸ್ಕರ ಏನಾದ್ರು ಸೂರಜ್ ಅವ್ರು ಥಿಂಕ್ ಮಾಡಿದ್ರ ಅನ್ನೋ ಭಾವನೆನೂ ಬರುತ್ತೆ. ಬಟ್ ನಾವು ಒಂದು ಅಲ್ಲಿ ನಡೆದಂತ ಇನ್ಸಿಡೆಂಟ್ ನ ಮಾತ್ರ ನಾವು ನೋಡೋದಾದ್ರೆ ಸೂರಜ್ ಅವ್ರು ತುಂಬಾ ಅಂದ್ರೆ ತುಂಬಾ ಒಳ್ಳೆ ನಿರ್ಧಾರ ತಗೊಂಡ್ರು ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಈಗ ನಿಜವಾಗ್ಲೂ ಅವ್ರ ಸ್ವಾರ್ಥ ಯೋಚನೆ ಮಾಡಿ ಅಥವಾ ಜನಗಳನ್ನ ಮೆಚ್ಚಿಸೋದಕ್ಕೆ ನಾನು ನಿರ್ಧಾರ ತಗೊಂಡಿದ್ರು ಸಹನು ಅವ್ರ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗಿ ಇನ್ ಕೇಸ್ ಅವ್ರ ತಂಡ ಗೆದ್ರೆ ಅವರಿಗೆ ಆಪೋಸಿಟ್ ಆಗಿ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗಿ ಇನ್ನ ನಾಲ್ಕು ಜನಗಳು ಅಧಿಕವಾಗಿ ಬರ್ತಾರೆ. ಸೊ ಆ ನಾಲ್ಕು ಜನಗಳ ಜೊತೆನೂ ಸಹ ಇವ್ರು ಕಂಪೀಟ್ ಮಾಡ್ಬೇಕು. ಅಲ್ಲಿ ಕೇವಲ ಆ ನಾಣ್ಯನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ರೆ ಸ್ವಾರ್ಥಕ್ಕೋಸ್ಕರ ಅಲ್ಲಿ ಕೇವಲ ಅವ್ರ ಜೊತೆಗೆ ಇನ್ ಇಬ್ರು ಮಾತ್ರ ಬರ್ತಾ ಇದ್ರು, ಅವಾಗ ಇನ್ನ ಈಸಿ ಆಗ್ತಾ ಇತ್ತು ಗೇಮು, ಕ್ಯಾಪ್ಟನ್ಸಿ ಆಗೋದಕ್ಕೆ ಇನ್ನ ಈಸಿ ಆಗ್ತಾ ಇತ್ತು. ಸೊ ಈ ಒಂದು ವಿಚಾರದಲ್ಲಿ ಸೂರಜ್ ಅವ್ರು ತಗೊಂಡಿದ್ದ ನಿರ್ಧಾರ ತುಂಬಾ ಅಂದ್ರೆ ತುಂಬಾ ಗುಡ್ ಅನಿಸ್ತು. ಈ ಒಂದು ಕನ್ಫೆಷನ್ ರೂಮ್ ನ ಮಟ್ಟಿಗೆ ಏನು ರಘು ಅವರು ಮತ್ತು ರಿಷಾ ಅವರು ಡಿಸಿಷನ್ ತಗೊಂಡ್ರು ಅಲ್ಲಿವರೆಗೂ ಅದು ಕರೆಕ್ಟ್ ಆಗಿ ಅನಿಸ್ತಾ ಇತ್ತು. ಇಂಡಿವಿಜುವಲ್ ಗೇಮ್ ಓಕೆ, ಅವರ ಒಂದು ಮನಸ್ಸಲ್ಲಿ ಏನ್ ಅನಿಸ್ತು ಅವ್ರ ಕ್ಯಾಪ್ಟನ್ಸಿ ಆಗೋದಕ್ಕೆ ಅವ್ರಿಗೆ ಅರ್ಹತೆ ಐತೆ ಅನಿಸ್ತು, ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿವರೆಗೂ ಕರೆಕ್ಟ್ ಆಗಿ ಇತ್ತು. ಯಾವಾಗ ಇವ್ರು ಮಾಡಿದ್ದು ತಪ್ಪು ಅಂತ ಯಾವಾಗ ಸ್ವಲ್ಪ ಇದಾಯ್ತು ಅಂತ ನನಗನ್ಸಿದ್ರೆ, ಹೊರಗಡೆ ಬಂದ್ಮೇಲೆ ಕನ್ಫೆಷನ್ ರೂಮ್ ಇಂದ ಹೊರಗಡೆ ಅವರು ಅಲ್ಲಿ ಕನ್ಫೆಷನ್ ರೂಮ್ ಅಲ್ಲಿ ನಡೆದಿದ್ದು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಯಾರಿಗೂ ಗೊತ್ತಿಲ್ಲ. ನಾವ್ ಏನ್ ಹೇಳಿದ್ರು ನಂಬ್ತಾರೆ ಅನ್ನೋ ಭಾವನೆಯಲ್ಲಿ ಹೊರಗಡೆ ಬಂದಾಗ ಇಲ್ಲಿ ಮ್ಯಾನಿಪುಲೇಟ್ ಮಾಡಕ್ ಟ್ರೈ ಮಾಡಿದ್ರು. ಅಲ್ಲಿ ಆಕ್ಚುಲಿ ಆಗಿ ನಡೆದಿದ್ದ ವಿಚಾರವನ್ನ ಕ್ಲಿಯರ್ ಕಟ್ ಆಗಿ ಅವ್ರು ಹೇಳೋದಕ್ಕೆ ಪ್ರಯತ್ನ ಪಡ್ಲಿಲ್ಲ. ಕೇವಲ ಬಿಗ್ ಬಾಸ್ ಮನೆಯಲ್ಲಿರುವಂತ ವ್ಯಕ್ತಿಗಳು ಅಷ್ಟೇನೆ ಆಟದಲ್ಲಿ ಇದ್ದಾರೆ ಅಂತ ಅನ್ಕೋತಾ ಇದ್ದಾರೆ. ಹೊರಗಡೆ ಇರುವಂತ ಜನಗಳ ಆಟನ ನೋಡ್ತಾ ಇರೋದು ಕುರಿತಾಗಿ ಅವರು ಅವ್ರು ಮರ್ತ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಈಗ ಕನ್ಫೆಷನ್ ರೂಮ್ ನಿಂದ ಹೊರಗಡೆ ಬಂದ್ಮೇಲೆ ರಘು ಅವರು ಮತ್ತೆ ರಿಷಾ ಅವರು ಮನೆಯಲ್ಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ ಗಳನ್ನ ಒಂಥರ ಮ್ಯಾನಿಪುಲೇಟ್ ಮಾಡಕ್ ಟ್ರೈ ಮಾಡ್ತಾರೆ. ಈಗ ನಾವಿಬ್ರು ಫೈನಲಿಸ್ಟ್ ಆಗ್ಬಿಟ್ಟಿದೀವಿ, ಬಟ್ ಮನೆಯಲ್ಲಿರುವಂತ ನಮ್ಮ ತಂಡದವ್ರು ಏನಿದ್ದಾರೆ ಅವರು ಸಹ ಗೇಮ್ ನಲ್ಲಿ ಆಡಿ ಗೆದ್ರೆ ಅವರು ಸಹ ನಮ್ ಜೊತೆಗೆ ಬರ್ತಾರೆ, ಇದು ನಮ್ಗೆ ಅಡಿಷನಲ್ ಪವರ್ ಅಷ್ಟೇನೆ ಅಂತ ನಂಬ್ಸೋದಕ್ಕೆ ಟ್ರೈ ಮಾಡ್ತಾರೆ. ಇನ್ ಕೇಸ್ ಏನಾದ್ರೂ ಅಲ್ಲಿ ಬಿಗ್ ಬಾಸ್ ಅವರು ಲೈವ್ ಅಲ್ಲಿ ಟೆಲಿಕಾಸ್ಟ್ ಮಾಡಿ ಮನೇಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ತೋರಿಸಿಲ್ಲ ಅಂದ್ರೆ ಇವರು ಮಾತಾಡೋಂತ ಮಾತು ಅವ್ರು ನಂಬ್ಕೊಂಡು ಇನ್ನ ಫಿಸಿಕಲಿ ಗೇಮ್ ಅಲ್ಲಿ ಇನ್ನ ಇನ್ವಾಲ್ವ್ಮೆಂಟ್ ಆಗ್ತಾ ಇತ್ತು, ಇನ್ನ ಗೇಮ್ ನಡೀತಾನೆ ಇತ್ತು. ಸೊ ಈ ಒಂದು ವಿಚಾರದಲ್ಲಿ ಅವರು ಕನ್ಫೆಷನ್ ರೂಮ್ ನಲ್ಲಿ ನಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು ಒಂಥರ ಇಂಡಿವಿಜುವಲಿ ಥಿಂಕ್ ಮಾಡಕ್ ಹೋದ್ರೆ ಕರೆಕ್ಟ್ ಅನ್ಸಿದ್ರು, ಯಾವಾಗ ಅಲ್ಲಿ ಬಂದ್ಬಿಟ್ಟು ಬಿಗ್ ಬಾಸ್ ಮನೇಲಿ ಕಂಟೆಸ್ಟೆಂಟ್ ಗಳ ಮೇಲೆ ಗೂಬೆ ಕೂರ್ಸೋದಕ್ಕೆ ಅಥವಾ ಅವರು ಮಾಡಿದ್ದು ಕರೆಕ್ಟ್ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬೇರೆ ಆದಂತ ರೀಸನ್ಸ್ ಕೊಡ್ತಾ ಹೋದ್ರು ಅವಾಗ ಜನಗಳಿಗೆ ಇಷ್ಟ ಆಗಲ್ಲ. ಯಾಕೆ ಅಂದ್ರೆ ಈಗ ಓಕೆ, ನಾನು ನನ್ನ ಸ್ವಾರ್ಥ ನೋಡ್ಕೊಬೇಕು, ಬಿಗ್ ಬಾಸ್ ಮನೆಗೆ ನಾನು ಬಂದಿರೋದು ನನ್ನ ಆಟ ಆಡೋದಕ್ಕೆ, ನಾನು ಯಾರನ್ನೋ ಗೆಲ್ಸೋದಕ್ಕೆ ಬಂದಿಲ್ಲ. ಈಗ ನನ್ನ ತಂಡದವ್ರನ್ನ ನಾನು ಕ್ಯಾಪ್ಟನ್ ಮಾಡೋದಕ್ಕೆ ನಾನು ಗೇಮ್ ಆಡ್ತಾ ಇಲ್ಲ, ನಾನ್ ಕ್ಯಾಪ್ಟನ್ ಆಗೋದಕ್ಕೆ ನಾನು ಗೇಮ್ ಆಡ್ತಾ ಇದ್ದೀನಿ ಅಂತ ಅವ್ರು ಕ್ಲಿಯರ್ ಕಟ್ ಆಗಿ ಫೇಸ್ ಟು ಫೇಸ್ ಡೈರೆಕ್ಟ್ ಆಗಿ ಹೇಳ್ಬೋದಾಯ್ತು. ಹೌದು, ನನಗೆ ನನ್ನ ಸ್ವಾರ್ಥ ಮುಖ್ಯ, ನಾನ್ ಕ್ಯಾಪ್ಟನ್ ಆಗಿ ಬಂದಿದ್ದೀನಿ, ನಾನ್ ಬಿಗ್ ಬಾಸ್ ವಿನ್ ಆಗೋದಕ್ಕೆ ನಾನು ಬಿಗ್ ಬಾಸ್ ಮನೆಗೆ ಬಂದಿರೋದು, ನಿಮ್ಮನ್ನ ವಿನ್ ಮಾಡೋದಕ್ಕೆ ಅಥವಾ ಆ ತಂಡನ ವಿನ್ ಮಾಡೋದಕ್ಕೆ ನಾನು ಬಿಗ್ ಬಾಸ್ ಮನೆಗೆ ಬಂದಿಲ್ಲ ಅಂತ ಅವ್ರು ಹೇಳ್ಬೋದಾಯ್ತು. ಬಟ್ ಆ ವಿಚಾರನ ಅವರು ಎಕ್ಸ್ಪ್ರೆಸ್ ಮಾಡ್ಲಿಲ್ಲ. ಅವರು ಈಗ ಏನು ಒಳ್ಳೆಯವರಾಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಮನೆ ವ್ಯಕ್ತಿಗಳ ಹತ್ರ. ಇಲ್ಲ, ನನ್ನ ತಂಡ ಸಹ ಗೆದ್ರು ಸಹ ಇನ್ನ ಇವಾಗೂ ಬರ್ಬೋದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ, ಸೊ ಇದು ಅಡಿಷನಲ್ ಪವರ್ ಅಷ್ಟೇನೆ ಅಂತ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ರಘು ಅವರು ಮತ್ತೆ ರಿಷಾ ಅವರು ತುಂಬಾ ಬ್ಯಾಡ್ ಆದ್ರು ಹೊರಗಡೆ ಜನಗಳಲ್ಲಿ ಅಂತ ನನಗನ್ನಿಸ್ತು. ಅಂಡ್ ಈ ಒಂದು ವಿಚಾರದಲ್ಲಿ ಇನ್ನೊಂದೇನಪ್ಪಾ ಆಯ್ತು ಅಂದ್ರೆ, ಯಾವಾಗ ಮನೆಯಲ್ಲಿದ್ದಂಥ ಕಂಟೆಸ್ಟೆಂಟ್ಗಳು ಎಲ್ಲರೂ ಲೈವ್ ಅಲ್ಲಿ ಕ್ಲೀನ್ ಆಗಿ ನೋಡಿದ್ರು, ಅವ್ರಿಗೆ ಆಟೋಮೆಟಿಕ್ಲಿ ಕೋಪ ಬಂದಿತ್ತು. ಯಾಕೆ ಅಂದ್ರೆ ಅಷ್ಟು ಫಿಸಿಕಲ್ ಆಗಿ ಕ- ನಾಣ್ಯಗಳನ್ನ ಕಲೆಕ್ಟ್ ಮಾಡ್ಬೇಕಾದ್ರೆ ಗಾರ್ಡನ್ ಅಲ್ಲಿ ಬಿದ್ದು ಎದ್ದು ಗಾಯಗಳು ಮಾಡ್ಕೊಂಡಿದ್ರು. ಇಲ್ಲಿ ಮನೆಯಲ್ಲಿ ನಾಣ್ಯಗಳನ್ನ ಉಳಿಸ್ಕೊಳ್ಬೇಕಾದ್ರೆ ಒಬ್ರ ಮೇಲೆ ಒಬ್ರು ಬಿದ್ದು ಕಿತ್ತಾಡಿ ಎಳ್ದಾಡ್ಕೊಂಡು ಗಾಯಗಳು ಮಾಡ್ಕೊಂಡು ಅಷ್ಟೆಲ್ಲ ಕಷ್ಟ ಬಿದ್ದಿದ್ರು. ಅಂಡ್ ನೈಟ್ ಎಲ್ಲ ಜಾಗರಣೆನೂ ಸಹ ಮಾಡಿದ್ರು ಕಾಯಿನ ಉಳಿಸ್ಕೊಳ್ಳೋದಕ್ಕೆ. ಆಟೋಮೆಟಿಕ್ಲಿ ಕೋಪ ಬಂದೇ ಬರುತ್ತೆ. ಇನ್ ಕೇಸ್ ಏನಾದ್ರು ಆ ಒಂದು ಪ್ಲೇಸ್ ನಲ್ಲಿ ಇವ್ರು ರಿಷಾ ಅವರೇ ರಘು ಅವ್ರು ಇದ್ರು ಸಹ ಅವ್ರ ಕೋಪ ಬಂದೇ ಬರುತ್ತೆ. ಅವ್ರು ಕೋಪದಿಂದ ಕೇಳೇ ಕೇಳ್ತಾರೆ. ಕೇಳ್ಬೇಕಾದ್ರೆ ಇವರು ಅದಕ್ಕೆ ರೀತಿಯ ಆನ್ಸರ್ ಕೊಡ್ಬೇಕಾಯ್ತು. ಅವ್ನು ನಂದು ಇಂಡಿವಿಜುವಲ್ ಗೇಮ್ ಆಡೋದು ಬಂದಿದ್ದೀನಿ, ನನ್ನ ಸ್ವಾರ್ಥ ನನ್ಗೆ ಇಂಪಾರ್ಟೆಂಟ್ ಅಂತ ಆನ್ಸರ್ ಕೊಡ್ಬೋದಾಯ್ತು. ಬಟ್ ರಿಷಾ ಅವರು ತುಂಬಾ ಅಂದ್ರೆ ತುಂಬಾ ಓವರ್ ಆಗಿ ರಿಯಾಕ್ಟ್ ಆದ್ರು, ತುಂಬಾ ಮ್ಯಾನುಪ್ಲೇಟ್ ಮಾಡಕ್ ಟ್ರೈ ಮಾಡಿದ್ರು ಅಂತ ನನಗೆ ಅನಿಸ್ತು. ಯಾವಾಗ ಮನೇಲಿದ್ದಂತ ಕಂಟೆಸ್ಟೆಂಟ್ಗಳು ಈಗಾಗ್ಲೇ ನಾವು ನೋಡಿದೀವಿ ಲೈವ್ ಅಲ್ಲಿ ಅಂತ ಹೇಳಿದ್ರು, ಆದಾಗ ರಘು ಅವ್ರು ಸೈಲೆಂಟ್ ಆಗ್ಬಿಟ್ರು. ಓಕೆ, ನಾವ್ ಇವಾಗ ಏನ್ ಮಾತಾಡಕ್ ಹೋದ್ರು ಕರೆಕ್ಟ್ ಅಲ್ಲ, ಅವರು ಒಂದು ಆ, ಭಾವನೆ ಪ್ರಾರವಾಗಿ ಅವ್ರು ಕರೆಕ್ಟ್ ಆಗಿ ಮಾತಾಡಂತ ಇವ್ರು ಸೈಲೆಂಟ್ ಆದ್ರು. ಬಟ್ ರಿಷಾ ಅವ್ರು ಸೈಲೆಂಟ್ ಆಗ್ಲಿಲ್ಲ. ಯಾವಾಗ ರಕ್ಷಿತಾ ಶೆಟ್ಟಿ ಅವರು ಜೋರ್ ಜೋರಾಗಿ ಆ ನೀವು ಸ್ವಾರ್ಥ ನೋಡ್ಕೊಂಡ್ರಿ ಸ್ವಾರ್ಥ ನೋಡ್ಕೊಂಡ್ರಿ ಅಂತ ಮಾತಾಡಕ್ ಹೋದ್ರು, ರಿಷಾ ಅವರು ರಕ್ಷಿತಾ ಶೆಟ್ಟಿ ವಿಚಾರವಾಗಿ ಶಟಪ್, ನೀನು ಮಾತಾಡ್ಬೇಡ, ಬಾಯಿ ಮುಚ್ಚು, ನನ್ನ ಹತ್ರ ಇವೆಲ್ಲ ನಡೆಯಲ್ಲ, ನಿನ್ ನಾಟಕ ನನ್ನ ಹತ್ರ ನಡೆಯಲ್ಲ ಅಂತ ಜೋರ್ ಜೋರಾಗಿ ಮಾತಾಡಿದ್ರು. ಅಂಡ್ ಅಲ್ಲಿ ಅಷ್ಟೆಲ್ಲ ಡಿಸ್ಕಷನ್ ಆದ ನಂತರ ಅವ್ರದ್ದು ತಂಡಕ್ಕೆ ಹೋಗ್ಬಿಟ್ಟು ಬೆಡ್ರೂಮ್ ಅಲ್ಲಿ ಅವ್ರ ತಂಡನ್ ಸಹ ಅವಾಗ್ಲೂ ಸಹ ಅವ್ರು ಒಪ್ ಒಪ್ಸೋದಕ್ಕೆ ಟ್ರೈ ಮಾಡ್ತಾ ಇದಾರೆ, ಇಲ್ಲ ಅಲ್ಲಿ ನಡೆದಿದ್ದು ಹಿಂಗೇನೆ ನಡೆದಿದ್ದು ಹಿಂಗೇನೆ ಅಂತ. ನಿಮಗೆ ಒಂದು ಕ್ಲಿಯರ್ ಕಟ್ ಆದಂತ ಇನ್ಫಾರ್ಮೇಶನ್ ಕೊಡ್ಬೇಕು ಅಂದ್ರೆ ಅಲ್ಲಿ ರಿ- ರಿಷಾ ಅವರಾಗಿರ್ಬೋದು ರಘು ಅವರಾಗಿರ್ಬೋದು ಕನ್ಫ್ಯೂಷನ್ ಆಗ್ಲಿಲ್ಲ. ಯಾಕಂದ್ರೆ ಬಿಗ್ ಬಾಸ್ ಅವ್ರು ಇವ್ರು ಹೊರಗಡೆ ಬರ್ಬೇಕಾದ್ರೆ ಸೂರಜ್ ಅವ್ರಿಗೆ ಹೇಳ್ಬೇಕಾದ್ರೆ ಇವ್ರು ಆ ಒಂದು ಪದನ ಇಟ್ಕೊಂಡಿದ್ದೇನೆ. ಸೂರಜ್ ಅವ್ರಿಗೆ ಏನ್ ಹೇಳಿದ್ರು ಅಂದ್ರೆ, ಗೇಮ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಿಮ್ಮ ಒಂದು ತಂಡದ ಹತ್ರ ಹೈಯೆಸ್ಟ್ ಪಾಯಿಂಟ್ಸ್ ಇದ್ರೆ ಮಾತ್ರ ನಿಮ್ಮ ಒಂದು ತಂಡ ಕನ್ಸಿಡರ್ ಆಗುತ್ತೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅಂತ. ಏನ್ ಕನ್ಫೆಷನ್ ರೂಮ್ ಇಂದ ಇನ್ನೇನ್ ಹೊರಗಡೆ ಬರ್ಬೇಕಾದ್ರೆ ಆ ಒಂದು ಪದನ ಬ- ಬಳಕೆ ಮಾಡಿದ್ರು ಬಿಗ್ ಬಾಸ್ ಅನೌನ್ಸ್ಮೆಂಟ್ ಅಲ್ಲಿ. ಬಟ್ ಮುಂದೆ ಬಿಗ್ ಬಾಸ್ ಹೇಳಿದ್ದೇನಪ್ಪ, ನಿಮ್ಮ ತಂಡ ಹೊರಗಡೆ ಉಳಿತಂತೆ ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ಅದು ಕ್ಲಿಯರ್ ಕಟ್ ಆಗಿ ಇವ್ರಿಗೂ ಸಹ ಮಾಹಿತಿ ಇತ್ತು. ಸೊ ಇವರು ಹೊರಗಡೆ ಬಂದ್ಮೇಲೆ ಆ ಬ- ಏನು ಸೂರಜ್ ಅವ್ರ ಹತ್ರ ಮಾತು ಹೇಳಿದ್ರು, ಅದನ್ನ ಇವರು ಇವರ ಒಂದು ಆ, ಏನು ಲಾಭಕ್ಕೆ ಬಳಸ್ಕೊಂಡು ಮನೆಯನ್ನ ವ್ಯಕ್ತಿಗಳನ್ನೆಲ್ಲ ಮ್ಯಾನಿಪುಲೇಟ್ ಮಾಡಕ್ ಟ್ರೈ ಮಾಡಿದ್ರು ಅಂತ ನನಗನಿಸ್ತು. ನಿಜವಾಗ್ಲೂ ಅವರು ಡೈರೆಕ್ಟ್ ಆಗಿ ಹೊರಗಡೆ ಬಂದ್ಬಿಟ್ಟು ನಾನು ನನಗೋಸ್ಕರ ಮಾತಾಡಕ್ ಬಂದಿರೋದು ಅಂದಿದ್ರೆ ಅವ್ರಿಗೆ ಯಾವುದೇ ರೀತಿ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಾ ಇಲ್ಲ. ಮನೇಲಿರುವಂತ ವ್ಯಕ್ತಿಗಳು ಕೋಪ ಮಾಡ್ಕೊಂಡು ಕಿರ್ಚಾಡಿದ್ರು ಹೊರಗಡೆ ಇರೋರಿಗೆ ಓಕೆ ಬಿಡು, ಅವ್ರು ಹೋಗಿರೋದು ಅವ್ರ ಇಂಡಿವಿಜುವಲ್ ಗೇಮೇ ಅಂತ ಅನಿಸ್ತಾ ಇತ್ತು. ಬಟ್ ಅಲ್ಲಿ ಮನೆಯವ್ರನ್ನ ಮ್ಯಾನಿಪುಲೇಟ್ ಮಾಡಕ್ ಟ್ರೈ ಮಾಡಿದಾಗ್ಲೂ ಅಲ್ಲ, ಆ ಗೇಮ್ ಹಂಗಲ್ಲ ಹಿಂಗೆ ಅಂತ ಬಿಗ್ ಬಾಸ್ ಅಲ್ಲಿ ಇವ್ರಿಗೆ ಲೈವಲ್ಲಿ ತೋರಿಸಿದೆ ಅಂತ ಹೇಳಿದ ಮೇಲೂ ಸಹನು ಇವ್ರ ಮೇಲೆ ಗೂಬೆ ಕೂರ್ಸಕ್ ಟ್ರೈ ಮಾಡಿದ್ದು ಕರೆಕ್ಟ್ ಅಲ್ಲ ಅಂತ ನನಗನಿಸ್ತು. ನಂತರ ಏನು ಆ, ಧನುಷ್ ಅವರು ರಘು ಅವ್ರ ಮೇಲೆ ಸಹ ಕಿರ್ಚಾಡಕ್ ಹೋದ್ರು, ನಮ್ಮ ನಾವು ಗೇಮಲ್ಲಿ ಆಡಿದೀವಲ್ಲ ಅದು ಇದು ಅಂತ. ಹ್ಯಾಂಗರ್ ಇದ್ದೇ ಇರುತ್ತೆ. ಸೊ ರಘು ಅವ್ರು ಏನು ರಿಯಾಕ್ಟ್ ಆಗೋಕ್ ಹೋಗ್ಲಿಲ್ಲ. ಅಂಡ್ ಇಲ್ಲಿ ಗಾರ್ಡನ್ ಅಲ್ಲಿ ಬಂದು ರಘು ಅವ್ರು ಕೂತ್ಕೊಂಡಿದ್ರು, ರಿಷಾ ಅವ್ರು ಹಾಗೂ ಗಾರ್ಡನ್ ಹತ್ರ ಬಂದ್ರು. ಆ ಒಂದು ಸಂದರ್ಭದಲ್ಲಿ ರಿಷಾ ಅವರು ಅವಾಗ್ಲೂ ಸಹ ಸೂರಜ್ ಅವ್ರನ್ನ ಬ್ಲೇಮ್ ಮಾಡ್ತಾ ಇದ್ದಾರೆ, ಇವನ್ ಸಚೆ ಫೂಲಿಶ್ ಅವನು, ಆ ತರ ಆಡ್ದ ಈ ತರ. ನಿಮ್ಮ ಗೇಮ್ ನನ್ ಗೇಮ್ ನಾನು ಕರೆಕ್ಟ್ ಆಗಿ ಆಡಿದೀನಿ, ನನಗೆ ನಾನು ಕರೆಕ್ಟ್ ಅಂತ ಹೇಳ್ಕೊಳ್ಳೋದ್ರ ಕರೆಕ್ಟ್ ಇದೆ. ಇನ್ನೊಬ್ಬರನ್ನ ದೂಷಣೆ ಮಾಡಿ ಅವ್ರು ರಾಂಗ್ ಆಗಿ ಆಡಿದ್ರು ಅಥವಾ ಅವ್ರು ರಾಂಗು ಅನ್ನೋದು ಕರೆಕ್ಟ್ ಅಲ್ಲ. ಅದು ಬ್ಯಾಕ್ ಸೈಡ್ ಹೋಗಿ ಅವ್ರ ಬ್ಯಾಕ್ ಸೈಡ್ ಮಾತಾಡೋದಂತೂ ತುಂಬಾ ರಾಂಗ್. ಅವ್ರ ಮುಂದೆ ಹೋಗಿ ನೀನ್ ಹಿಂಗ್ ಮಾಡ್ಬಾರ್ದಾಯ್ತು ಹಿಂಗೆ ಅಂತ ಅವ್ರ ಮುಂದೆ ಮಾತಾಡ್ಬೇಕೆ ಹೊರತು ಬ್ಯಾಕ್ ಸೈಡ್ ಹೋಗಿ ಮಾತಾಡ್ಬಾರ್ದು. ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಮ್ರಾಗಳಿದೆ ಅನ್ನೋ ಅರಿವೇ ಇಲ್ವಾ ಅವ್ರಿಗೆ? ಹೋಗ್ಲಿ, ಅವ್ರು ಆಕ್ಚುಲಿ ಅವ್ರು ಹೋಗಿರೋದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಯಾವ ತರ ಇದ್ರೆ ಜನಗಳು ಇಷ್ಟಪಡ್ತಾರೆ ಅನ್ನೋ ಕ್ಲಿಯರ್ ಕಟ್ ಅಂತ ಇನ್ಫಾರ್ಮೇಶನ್ ಇದೆ ಅವ್ರ ಹತ್ರ. ಬಟ್ ಈ ಒಂದು ವಿಚಾರದಲ್ಲಿ ರಘು ಅವ್ರನ್ನ ಮೆಚ್ಚಬೇಕು. ಅವರು ಒಂದು ಅಭಿಪ್ರಾಯದ ಪ್ರಕಾರ ಸೂರಜ್ ಮಾಡಿದಾನೆ, ನಾವು ಆ ತರ ಫೂಲಿಶ್ ಅನ್ನೋದಾಗ್ಲಿ ಅವ್ರ ರಾಂಗ್ ಅನ್ನೋದಾಗ್ಲಿ ನಾವು ಕರೆಕ್ಟ್ ಅಲ್ಲ ಅಂತ ಅಲ್ಲಿ ಹೇಳ್ತಾರೆ ರಿಷಾ ಅವ್ರಿಗೆ. ನೆಕ್ಸ್ಟ್ ಅಲ್ಲಿಂದ ನಾವು ಎಪಿಸೋಡ್ ಅಲ್ಲಿ ಮತ್ತೇನಾಯ್ತಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರು ಸಡನ್ ಆಗಿ ಮನೆಯ ಮಂದಿ ಎಲ್ಲರ ಪರವಾಗಿ ಸ್ಟ್ಯಾಂಡ್ ತಗೊಂಡ್ಬಿಡ್ತಾರೆ. ಏನು ಅಂದ್ರೆ ನಾನು ಈ ರಘು ಅಥವಾ ರಿಷಾ ಅವರು ಕ್ಯಾಪ್ಟನ್ ಆದ್ರೆ ನಾನು ಅವರು ಬಂದು ಕ್ಯಾಪ್ಟನ್ಸಿನ ಒಪ್ಕೊಳ್ಳೋದೇ ಇಲ್ಲ, ನನ್ನ ಏನು ಕಂಟೆಸ್ಟೆಂಟ್ಗಳಿದೆ ಮೂರು ವಾರಗಳಿಂದ ನನ್ನ ತಂಡ ಅವರು ಅವರು ಯಾರು ಒಪ್ಕೊಳ್ಬಾರ್ದು ಅದು ಇದು ಅಂತ ಮಾತಾಡ್ತಾ ಇರ್ತಾರೆ. ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಈ ಒಂದು ವಿಚಾರ ತಗೊಳ್ ಬರೋದು ಅವಶ್ಯಕತೆ ಇರ್ಲಿಲ್ಲ ಅಂತ ನನಗೆ ಅನಿಸ್ತು. ಯಾಕೆ ಅಂದ್ರೆ ಅಲ್ಲಿ ಗೇಮ್ ಅಲ್ಲಿ ಇರುವಂತ ಪ್ರತಿಯೊಬ್ಬ ಇಂಡಿವಿಜುವಲ್ ಪರ್ಸನ್ಗುನು ಗೇಮ್ ಅಲ್ಲಿ ಕಷ್ಟ ಬಿದ್ದು ಆಡದೆ ನಮ್ಗೆ ನಮ್ಮ ತಂಡದವರು ಹೊರಗಡೆ ಇಟ್ಟರು ಅನ್ನೋ ನೋವಿರುತ್ತೆ. ಸೊ ಅವರೊಂದು ನೋವನ್ನ ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ. ಇವರು ಇವ್ರ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನ ಹೊರಗಡೆ ಉಳಿಸಿದ್ರು, ಇವ್ರನ್ನ ಇವ್ರ ಕ್ಯಾಪ್ಟನ್ಸಿಗೆ ಬರೋದಕ್ಕೆ ಇವ್ರು ದಾರಿ ಮಾಡ್ಕೊಡ್ಲಿಲ್ಲ ಒಂದು ಕೋಪನ ಅಥವಾ ಇವ್ರ ವಿರುದ್ಧವಾಗಿ ಅವ್ರು ಮಾತಾಡಿದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಾಗ ಅಂತ ಅದನ್ನ ಇವರು ಇವಾಗ ಹೋಗ್ಬಿಟ್ಟು ಈ ಒಂದು ಸಿಚುವೇಶನ್ ಯೂಸ್ ಮಾಡ್ಕೊಂಡು ಎಲ್ಲರ ಹತ್ರ ಹೋಗಿ ಮಾತಾಡೋದು ಕರೆಕ್ಟ್ ಅಲ್ಲ. ಅವ್ರದ್ದೇ ಆದಂತ ಇಂಡಿವಿಜುವಲ್ ಅಭಿಪ್ರಾಯಗಳು ಇರುತ್ತೆ, ಅವ್ರನ್ನ ಬಿಟ್ಬಿಡ್ಬೇಕು. ಅವ್ರ ಇಂಡಿವಿಜುವಲ್ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಕ್ಕೆ ಇವ್ರು ಅವ್ರ ಮೇಲೆ ಈ ನನ್ನ ಫೀಲಿಂಗ್ ಇದು, ನೀವು ನನ್ನ ಫೀಲಿಂಗ್ ತರನೇ ಇರಬೇಕು, ನಾನ್ ನನ್ನ ಮೈಂಡಲ್ಲಿ ಏನಿದೆ ಅದೇ ತರ ನೀವು ಥಿಂಕ್ ಮಾಡ್ಬೇಕು, ನೀವು ಇದೇ ತರ ಮಾಡ್ಬೇಕು ಅಂತ ಬೇರೆ ವ್ಯಕ್ತಿಗಳನ್ನ ಮ್ಯಾನಿಪುಲೇಟ್ ಮಾಡೋ ಅಂತ ಅವಶ್ಯಕತೆ ನನಗಿಲ್ಲ ಅಂತ ಅನಿಸ್ತು. ಮೇ ಬಿ ಒಳ್ಳೆ ರೀತಿಯಲ್ಲಿ ಅನ್ಯಾಯದ ವಿರುದ್ಧ ಹೋರಾಡ್ತಾ ಇದೀನಿ ಅಂತ ಅವ್ರಿಗೆ ಅನ್ಸಿದ್ರು ಸಹ ಬೇರೆ ವ್ಯಕ್ತಿಗಳ ಅಭಿಪ್ರಾಯ, ಬೇರೆ ವ್ಯಕ್ತಿಗಳ ಇಷ್ಟನ್ನ ಇವರು ಅವರು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬಿಡಬೇಕು. ಕಿಚನ್ ನಲ್ಲಿ ಒಂದ್ ಸೀನ್ ನಡೀತಾ, ಅಲ್ಲಿ ಏನಪ್ಪಾ ಅಂದ್ರೆ ಮಲ್ಲಮ್ಮನ ಮತ್ತೆ ರಕ್ಷಿತಾನ ಇವರು ಮ್ಯಾನಿಪುಲೇಟ್ ಮಾಡಕ್ ಟ್ರೈ ಮಾಡ್ತಾರೆ. ಇಲ್ಲ ನೀವು ಒಪ್ಕೊಂಬಾರ್ದು, ಅವ್ರಿಬ್ರು ಕ್ಯಾಪ್ಟನ್ಸಿನ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ. ರಕ್ಷಿತಾ ಶೆಟ್ಟಿ ಇದ್ಕೊಂಡು ಇವ್ರಿಬ್ಬರಲ್ಲಿ ನನ್ಗೆ ಏನಾದ್ರು ರಘು ಅವ್ರ ಕ್ಯಾಪ್ಟನ್ ಆದ್ರೆ ನನ್ಗೆ ಓಕೆ, ನಾನು ಅಕ್ಸೆಪ್ಟ್ ಮಾಡ್ತೀನಿ ಅನ್ನೋ ವಿಚಾರ ತಿಳಿಸ್ಬೇಕಾದ್ರೆ ಇವ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ ರೆಡಿ ಇಲ್ಲ. ನೀನ್ ಹೆಂಗ್ ಒಪ್ಕೊಂಡ್ಬಿಡ್ತೀಯ, ಅವ್ರು ಮಾಡಿದ ತಪ್ಪಲ್ಲ ಇವ್ರು ಮಾಡಿದ ತಪ್ಪಲ್ಲ ಅಂತ ಇದಾರೆ. ಈಗ ಈಗಾಗ್ಲೇ ಅವ್ರು ಮಾಡಿದಂತ ಡಿಸಿಷನ್ ಇಂದ ಬೇರೆ ಎರಡು ತಂಡಗಳು ಹೊರಗೆ ಉಳಿದ್ಬಿಟ್ಟಿದೆ ಆಲ್ರೆಡಿ. ಸೊ ಈ ಒಂದು ವಿಚಾರದಲ್ಲಿ ಯಾರೋ ಒಬ್ರನ್ನ ಅವರು ನನ್ನ ಓಕೆ ಇವ್ರಿಬ್ರಲ್ಲಿ ಇವರಾದ್ರೂ ಪರವಾಗಿಲ್ಲ ಅನ್ನೋ ಒಂದು ಅಭಿಪ್ರಾಯ ಅವ್ರಿಗಿದೆ. ಅವ್ರಿಗಿರೋಂಥ ಅಭಿಪ್ರಾಯನೂ ಸಹ ನೀವು ಹಂಗಿರಬಾರ್ದು, ಹಿಂಗೇ ಇರಬೇಕು ಅಂತ ಡಿಸೈಡ್ ಮಾಡುವಂಥದ್ದು ಕರೆಕ್ಟ್ ಅಲ್ಲ ಅಂತ ನನಗನ್ನಿಸ್ತು. ನಂತರ ಇವರು ರಿಷಾ ಅವ್ರು ಏನಿದ್ದಾರೆ, ರಿಷಾ ಅವರು ಮತ್ತೆ ಜಾನ್ವಿ ಅವ್ರ ಮಧ್ಯೆ ಡಿಸ್ಕಷನ್ ಆಯ್ತು. ಅದೇನಪ್ಪಾ ಅಂದ್ರೆ ಏನೋ ನಾ ಟಾಂಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ರಿಷಾ ಅವ್ರಿಗೆ ಜಾನ್ವಿ ಅವ್ರು. ಏನಂತ, ನೀವು ಬಿಗ್ ಬಾಸ್ ಮನೆಗೆ ಬಂದಾಗ ನಾವಿರೋದು ರಾಂಗು, ನಾವು ಮಾತಾಡ್ತಾ ಇರೋದು ರಾಂಗು ಅಂದ್ರಲ್ಲ, ನೀವು ಮೂರು ವಾರಗಳು ಬಿಗ್ ಬಾಸ್ ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೊರಗಡೆಯಿಂದ ಗೇಮ್ ನ ನೋಡ್ಕೊಂಡ್ ಬಂದಿದ್ದೀರಾ, ನೀವೇನ್ ಮಾಡ್ತಾ ಇದ್ದೀರಾ ಬಿಗ್ ಬಾಸ್ ಮನೆಯಲ್ಲಿ? ಅಷ್ಟೆಲ್ಲ ನೀತಿ ಪಾಠ ಹೇಳೋರು ನೀವು ತಪ್ಪುಗಳನ್ನ ಮಾಡಬಾರ್ದಲ್ಲ, ನೀವು ಸರಿಯಾದಂತ ರೀತಿಯಲ್ಲಿ ಇರ್ಬೇಕಲ್ವ ಬಿಗ್ ಬಾಸ್ ಮನೆಯಲ್ಲಿ, ನೀವು ಸಹ ಈಗ ಮಾಡಿದ ತಪ್ಪೇನ ತಾನೆ ಅಂತ ಕೇಳಿದ್ರೆ ಈ ಒಂದು ವಿಚಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ಹೊರಗಡೆಯಿಂದ ಗೇಮ್ ನೋಡ್ಕೊಂಡು ಹೋದ್ಮೇಲೆ ಸಹ ಅವ್ರೊಂಥರ ಡಿಸಿಷನ್ ಅಲ್ಲಿ ಬಂದು ಜನಗಳನ್ನ ಮ್ಯಾನಿಪುಲೇಟ್ ಮಾಡಕ್ ಟ್ರೈ ಮಾಡಿದ್ರಲ್ಲ, ಅದು ರಾಂಗೇನೆ. ಈ ಒಂದು ವಿಚಾರದಲ್ಲಿ ತುಂಬಾ ಹೊತ್ತು ನಾನ್ ಛತ್ರಿನೇ ನಾನ್ ಛತ್ರಿನೇ, ಬಟ್ ದೊಡ್ಡ ಛತ್ರಿ ಎಲ್ಲ ಅಂದ್ಬಿಟ್ಟು ಟಾಂಟ್ ಮಾಡಕ್ ಟ್ರೈ ಮಾಡಿದ್ರು. ಕೇವಲ ರಿಷಾ ಅವ್ರನ್ನ ಇವ್ರು ಟಾಂಟ್ ಮಾಡೋದಲ್ಲ, ಅವ್ರನ್ನ ಅವರೇ ಕಮ್ಮಿ ಮಾಡ್ಕೋತಾ ಇದಾರೆ. ನಾನು ಅಶ್ವಿನಿ ಗೌಡಕ್ ಛತ್ರಿನೇ, ನಾನು ಅಶ್ವಿನಿ ಗೌಡಕ್ ಛತ್ರಿನೇ ಅಂತ ಅವ್ರು ಅವರನ್ನೇ ಕಮ್ಮಿ ಮಾಡ್ಕೋತಾ ಇದಾರೆ. ಈ ಒಂದು ಸಂದರ್ಭದಲ್ಲಿ ರಿಷಾ ಅವರು ಬಿಗ್ ಬಾಸ್ ಅವ್ರಿಗೆ ಏನು ಕೇಳ್ಕೊತಾ ಇದ್ರು, ನಾನ್ ಗೆಲ್ಲೋ ಅಂತಾನೆ ಟಾಸ್ಕ್ ಕೊಡಿ ದೇವ್ರೆ, ನಾನು ಗೆಲ್ಲೋ ಅಂತ ಟಾಸ್ಕ್ ಕೊಟ್ಬಿಟ್ರೆ ನೀವು ಬಿಗ್ ಬಾಸ್ ಅವರೇ, ನಾನು ಇವ್ರಿಗೆಲ್ಲ ಇವ್ರ ಪೊಸಿಷನ್ ಏನು ಅಂತ ತೋರ್ಸ್ಕೊಡ್ತೀನಿ ಅಂತ ಮಾತಾಡ್ತಾ ಇದ್ರು. ಗೇಮ್ ನ ಕಷ್ಟ ಬಿದ್ದು ನಾನು ಗೆದ್ದೇ ಗೆಲ್ತೀನಿ, ಗೆದ್ದು ತೋರಿಸ್ತೀನಿ ಅನ್ನೋದು ಬಿಟ್ಬಿಟ್ಟು ಬಿಗ್ ಬಾಸ್ ಹತ್ರ ಹೋಗಿ ನಾನು ನಾನ್ ಗೆಲ್ಲೋ ಅಂತದೇ ಕೊಡಿ ಅಂತ ಕೇಳೋದು ಎಷ್ಟು ಸರಿ? ಅಂಡ್ ಬೆಡ್ರೂಮ್ ಅಲ್ಲಿ ಏನಪ್ಪಾ ಆಯ್ತು ಅಂದ್ರೆ, ಇವರು ಇವ್ರ ಕಂಟೆಸ್ಟೆಂಟ್ ಗಳೆಲ್ಲ ಏನಿದ್ರು ಅವ್ರ ತಂಡದವರು, ಅವ್ರು ಇವ್ರಿಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡ್ತಾ ಇದ್ರೆ, ಇಲ್ಲ ಅಲ್ಲಿ ನಡೆದಿದ್ದು ಹಿಂಗೆ ಅಂತ. ಆ ಒಂದು ಸಂದರ್ಭದಲ್ಲಿ ನನಗೇನಾದ್ರೂ ಕ್ಯಾಪ್ಟನ್ಸಿ ಬಂದ್ರೆ ನಾನು ನಿಮ್ಗೆಲ್ಲರಿಗೂ ಅಧಿಕಾರ ಕೊಡ್ತೀನಿ ಅಂತ ಹೇಳ್ತಾ ಇದ್ರು ಬಿಗ್ ಬಾಸ್. ಇವ್ರು ಏನಾದ್ರು ಅಧಿಕಾರಿಗಳು ಕೊಡಕ್ಕೆ ಕ್ಯಾಪ್ಟನ್ ಆದ್ಮೇಲೆ ಸೊ ಅದು ಫ್ರೆಂಡ್ ಅಥವಾ ಬೇರೆ ನೋಡ್ಬಾರ್ದು, ಎಲ್ಲ ಈಕ್ವಲ್ ಆಗಿ ನೋಡ್ಬೇಕು ಅಂತ ಲೀಡರ್ ಆದ್ಮೇಲೆ. ಇವ್ರು ಇಲ್ಲ ನಾನು ಕ್ಯಾಪ್ಟನ್ ಆಗೋದು ಆದ್ಮೇಲೆ ನಿಮ್ಗೆಲ್ಲರಿಗೂ ಅಧಿಕಾರ ಕೊಟ್ಬಿಡ್ತೀನಿ, ಅದು ಕೊಡ್ತೀನಿ, ಇದು ಕೊಟ್ಬಿಡ್ತೀನಿ ಅನ್ನೋದು ಕರೆಕ್ಟ್ ಅಲ್ಲ. ಮೊದಲು ಅವ್ರು ಬಿಗ್ ಬಾಸ್ ಮನೆಗ ನನಗೂ ಸಹ ತುಂಬಾ ಇಷ್ಟ ಆಯ್ತು. ಅವ್ರು ಬಂದಾಗ ಮನೆಯಲ್ಲಿದ್ದಂದ್ರೆ ಎಲ್ಲಾ ಕಂಟೆಸ್ಟೆಂಟ್ಸ್ ಹತ್ರ ಹೋಗ್ಬಿಟ್ಟು ಇನ್ಪುಟ್ಸ್ ಕೊಟ್ರು, ನೀವು ಹೊರಗಡೆ ಹಿಂಗ್ ಹಿಂಗ್ ಕಾಣಿಸ್ತಾ ಇದ್ದೀರಾ, ನೀವು ಹಿಂಗ್ ಇಂಪ್ರೂವ್ ಮಾಡ್ಕೊಳ್ಳಿ, ಇದು ಕರೆಕ್ಟ್ ಅಂತ ಎಲ್ಲರಿಗೂ ಇನ್ಪುಟ್ಸ್ ಕೊಟ್ರು, ಎಲ್ಲರ ಹತ್ರ ಚೆನ್ನಾಗಿ ಮಾತಾಡಿದ್ರು. ಬಟ್ ಕೇವಲ ಎರಡು ಮೂರು ದಿನದಲ್ಲೇ ಇಷ್ಟೊಂದು ಕ್ಯಾರೆಕ್ಟರ್ ರಿವರ್ಸ್ ಆಗುತ್ತೆ ಅಂತ ಯಾರೂ ಊಹೆ ಮಾಡಿರ್ಲಿಲ್ಲ ಆಡಿಯನ್ಸ್. ತುಂಬಾ ಅಂದ್ರೆ ತುಂಬಾನೇ ಕ್ಯಾರೆಕ್ಟರ್ ರಿವರ್ಸ್ ಆಗೋಯ್ತು. ಎಲ್ಲೋ ಒಂದ್ ಕಡೆ ಸೇಫ್ ಆ ಗೇಮ್ ಆಡೋದಕ್ಕೆ ಹೋಗ್ಬಿಟ್ಟು ರಿಷಾ ಅವ್ರ ಗೇಮೇ ಓವರ್ ಆಗೋಯ್ತಾ ಈ ಒಂದು ಎಪಿಸೋಡ್ ಇಂದ ಅಂತ ನನಗೆ ಅನಿಸ್ತು. ನಂತರ ಬಿಗ್ ಬಾಸ್ ದೀಪಾವಳಿ ಸೆಲೆಬ್ರೇಷನ್ ಮಾಡಿ ಅಂತ ಮನೆ ಕಂಟೆಸ್ಟೆಂಟ್ ಗಳೆಲ್ಲ ರೆಡಿಯಾಗಿ ಹೇಳಿದ್ರು. ಸೊ ಮನೆಯಲ್ಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ಗಳು ದೀಪಾವಳಿ ಸೆಲೆಬ್ರೇಷನ್ಗೋಸ್ಕರ ಚೆನ್ನಾಗಿ ರೆಡಿಯಾಗಿ ದೀಪಾವಳಿ ಸೆಲೆಬ್ರೇಷನ್ ಎಲ್ಲ ಮುಗಿಸಿದ್ರು. ಇಲ್ಲಿ ತುಂಬಾ ಅಂದ್ರೆ ತುಂಬಾ ಫನ್ನಿ ಆಗಿರುವಂತಹ ಕಾಮಿಡಿ ಸಹ ಲೈವ್ ಅಲ್ಲಿ ನಡೀತು. ಎಪಿಸೋಡ್ ನಲ್ಲಿ ಅಷ್ಟೊಂದು ಕಾಮಿಡಿ ತೋರಿಸ್ಲಿಲ್ಲ, ಬಟ್ ಲೈವ್ ನಲ್ಲಿ ತುಂಬಾ ಅಂದ್ರೆ ಫನ್ ಜನರೇಟ್ ಆಯ್ತು ಗಿಲ್ಲಿ ಅವ್ರ ಕಡೆಯಿಂದ. ಗಿಲ್ಲಿ ಅವ್ರು ಉತ್ತಮ ರೀತಿಯ ಫನ್ ಜನರೇಟ್ ಮಾಡೋದು. ಸೂರ್ಯ ಏನೋ ಸೂರ್ಯವಂಶದ ಮೂವಿ ಸೀನ್ ಇದೆ, ಆ ಒಂದು ಸೀನ್ ನ ಒಂದು ಟಾಪಿಕ್ ತಗೊಂಬರೋದ್ರ ಮೂಲಕವಾಗಿ ತುಂಬಾ ಫನ್ ಜನರೇಟ್ ಆಯ್ತು ಲೈವ್ ಅಲ್ಲಿ, ಬಟ್ ಎಪಿಸೋಡ್ ನಲ್ಲಿ ಬರ್ಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಕೆಲಸಗಳನ್ನ ಡಿವೈಡ್ ಮಾಡ್ಕೊಳ್ಬೇಕಾದ್ರೆ ಅಲ್ಲಿ ಮನೆ ಮಂದಿ ಎಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ರಕ್ಷಿತಾ ಅವರು ಬೇರೆ ಕಡೆ ಮಾತಾಡ್ತಾ ಇರ್ತಾರೆ. ಈ ಕಾಕ್ರೋಚ್ ಸುಧಿಯವ್ರು ಏನಿದ್ದಾರೆ, ಕಾಕ್ರೋಚ್ ಸುಧಿಯವರು ರಕ್ಷಿತಾನ ಕರೀತಾರೆ ಒಂದ್ ಟೂ ಟೈಮ್ಸ್. ರಕ್ಷಿತಾ ಹಿಂಗ್ ಹಿಂದೆ ನೋಡ್ಬಿಟ್ಟು ಆಲ್ರೆಡಿ ನಾನು ಮಾತಾಡ್ತಾ ಇದೀನಲ್ಲ ಬೇರೆಯವ್ರ ಹತ್ರ ಅಂತ ಮಾತಾಡ್ಕೊಂಡು ನಿಂತಿರ್ತಾರೆ. ಅಲ್ಲಿ ಕಾಕ್ರೋಚ್ ಸುಧಿಯವ್ರು ಕೋಪ ಮಾಡ್ಕೊಳ್ಳೋ ಅಂತ ಸಿಚುವೇಶನ್ ಇರ್ಲಿಲ್ಲ. ಸಡನ್ ಆಗಿ ಅಲ್ಲಿಂದ ಎದ್ಬಿಟ್ಟು ಹೋಗ್ತಾರೆ. ನಿನ್ನೆ ಮಂದೆ ಬಂದಿರೋ ಅಂತ ಸೆಡೆ ಅಂತಾರೆ ಏನೋ ರಕ್ಷಿತಾ ಶೆಟ್ಟಿಗೆ. ಆ ಕಿಲಾಡಿ ಅನ್ಕೊಂಡ್ಬಿಟ್ಟಿದಾಳ, ಕಿಲಾಡಿನ ದೊಡ್ಡ ಕಿಲಾಡಿನ ನೀವು ಹತ್ತು ಸರಿ ಕರೋ ತಿರುಗಿ ನೋಡಲ್ವಾ, ದೊಡ್ಡ ಕಿಲಾಡಿನ, ನನ್ನ ವಿಚಾರನ ಯಾರನ್ನ ಮಾತಾಡಿದ್ರೆ ನಾಲ್ಗೆ ಸೀಳ್ ಬಿಡ್ತೀನಿ, ಏನ್ ಪದಗಳು ಇದು ಅಂತ ನಿಜವಾಗ್ಲೂ ಎಷ್ಟು ಕೋಪ ಬಂತು ನನ್ಗೆ ಸುದಿಯವ್ರ ಮೇಲೆ ಅಂದ್ರೆ ಅಷ್ಟು ಕೋಪ ಬಂತು. ಇವರ ಒಂದು ಪೌರುಷ ಕೇವಲ ರಕ್ಷಿತಾ ಶೆಟ್ಟಿ ಮೇಲೆ ಅಥವಾ ಕಾವ್ಯ ಮೇಲೆ ಇಂಥವ್ರ ಮೇಲೆ ಅಷ್ಟೇನೆ. ಇವರ ಒಂದು ಪೌರುಷ ಅಶ್ವಿನಿ ಗೌಡ ಅವ್ರ ಹತ್ರ ಆಗಿರ್ಬೋದು, ಅಥವಾ ಮನೇಲಿರುವಂತ ಧನುಷ್ ಆಗಿರ್ಬೋದು, ಜಾನ್ವಿ ಅವ್ರ ಆಗಿರ್ಬೋದು, ಇಂಥ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳ ಹತ್ರ ಇವ್ರ ಪೌರುಷನೇ ಹೊರಗಡೆ ಬರೋದಿಲ್ಲ. ಯಾಕಂದ್ರೆ ಇವ್ರಿಗೆ ಭಯ ಅವ್ರ ಹತ್ರ ಮಾತಾಡೋದಕ್ಕೆ. ಅವ್ರ ಹತ್ರ ಬಕೆಟ್ ಇಟ್ಕೊಂಡು ನೈಸಾಗೆ ಮಾತಾಡ್ಕೊಂಡಿರ್ತಾರೆ ಸುದಿ ಅವರು. ಇವರ ಪೌರುಷ ಎಲ್ಲಿ, ಇವರ ಮಾತುಗಳು ಎಲ್ಲಿ ಹೊರಗಡೆ ಬರುತ್ತೆ ಅಂದ್ರೆ ಮನೆಯಲ್ಲಿ ಯಾರು ಸ್ವಲ್ಪ ಇವ್ರನ್ನ ಇವ್ರು ಡಾಮಿನೇಟ್ ಮಾಡ್ಬೋದು, ಇವ್ರನ್ನ ನಾನು ತುಳಿಬೋದು ಅಂತ ಇವ್ರಿಗೆ ಅನ್ಸುತ್ತೋ ಅವ್ರನ್ನ ಮೇಲೆ ಮಾತ್ರ ಇವ್ರು ಡಾಮಿನೇಟ್ ಮಾಡೋದು. ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನಾನ್ ನಿನ್ನ ಕರೆದ್ನಮ್ಮ, ನೀನ್ ನೋಡಿಲ್ಲ ತಾನೆ, ನನಗೂ ರೆಸ್ಪೆಕ್ಟ್ ಕೊಡ್ಬೇಕತ್ತಾನೆ, ನೀನ್ ಇದ್ ಕಡೆ ತಿರುಗಿ ನೋಡ್ಬೇಕು ತಾನೆ, ಸರಿ ಬಿಡಿ ನನ್ಗೆ ರೆಸ್ಪೆಕ್ಟ್ ಇಲ್ದೇ ಇರೋ ಜಾಗದಲ್ಲಿ ನಾನು ಯಾಕೆ ಇರ್ಬೇಕು ಅಂದಿದ್ರೆ ಈ ಮಾತು ಆಗೋಗ್ತಾ ಇತ್ತು. ಇವಾಗ ಅದೇ ನೀವು ಮಾತಾಡಿ ಸೆಡೆ ಮಾತಿನಲ್ಲಿ ನೀವು ಕೊಟ್ಟ ಕ್ಲಾರಿಫಿಕೇಶನ್ ಇವಾಗ ನಾನ್ ಮಾತಾಡಿದ ಮಾತಾಡಿ ಎಷ್ಟೊಂದು ಡಿಫ್ರೆನ್ಸ್ ಇದೆ. ಸಡನ್ ಆಗಿ ಆ ಸೆಡೆ ನನ್ಗೆ ಹತ್ತು ಸಾರಿ ಕರೆದ್ರು ಆ ಸೆಡೆ ತಿರುಗಿ ನೋಡ್ಲಿಲ್ಲ ಅಂದ್ಬಿಡೋದು, ಮತ್ತೆ ಏನೋ ಏನು ಕಿ ದೊಡ್ಡ ಕಿಲಾಡಿ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು, ನಾಳೆಗೆ ಸೀಳಾಗ್ಬಿಡ್ತೀನಿ ಅನ್ನೋದು. ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಸ್ಟ್ಯಾಂಡ್ ತಗೊಂತಾರೆ ರಕ್ಷಿತಾ ಶೆಟ್ಟಿ ವಿಚಾರವಾಗಿ. ನೀವು ಸೆಡೆ ಅಂದಿದ್ದು ತುಂಬಾ ಸೊಪ್ಪು, ಸೆಡೆ ಅನ್ಬಾರ್ದಾಯ್ತು ಯಾರನ್ನ ರಕ್ಷಿತಾ ಶೆಟ್ಟಿನ ಅಂತ. ಇಲ್ಲಿ ಇದಕ್ಕೆ ಯಾರು ಅಶ್ವಿನಿ ಗೌಡ ಅವರು ನೀನು ಈ ಒಂದು ಲೈನ್ ಹಿಡ್ಕೊಂಡು ಹೈಲೈಟ್ ಮಾಡೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ ಗಿಲ್ಲಿಗೆ. ಯಾರು ಹೇಳಿದ್ದು? ಅಶ್ವಿನಿ ಗೌಡ ಅವರು. ಡಬಲ್ ಸ್ಟ್ಯಾಂಡರ್ಡ್ ಅಂತಾರೆ ಇದನ್ನ, ಡಬಲ್ ಸ್ಟ್ಯಾಂಡರ್ಡ್. ಯಾರಾದ್ರೂ ಒಂದು ವ್ಯಕ್ತಿ ಕೇವಲ ಇದೇ ಇದೇ ಎಪಿಸೋಡ್ ನಲ್ಲಿ ಏ ಅಂದಿದ್ ವಿಚಾರಕ್ಕೆ ಏನ್ ಮೈ ಮೈ ಮೇಲೆ ಮುಕ್ಕದ ಮೇಲೆ ಕೈ ಎತ್ಕೊಂಡು ಹೊರಟೋಗಿದ್ರು ಅಶ್ವಿನಿ ಗೌಡ ಅವ್ರ ಕಾವ್ಯ ಅವ್ರಿಗೆ. ಆ ಬರೀ ಏ ಅಂದಿದ್ದಕ್ಕೆ ಇವ್ರಿಗೆ ಇಷ್ಟೊಂದು ಕೋಪ, ಇವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಮನೇಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳನ್ನು. ಯಾರೋ ಒಂದು ವ್ಯಕ್ತಿ ಇನ್ನೊಬ್ಬ ಕಂಟೆಸ್ಟೆಂಟ್ಗೆ ಸೆಡೆ ಅಂದ್ರೆ ಅದ್ರ ವಿರುದ್ಧವಾಗಿ ಯಾರು ಮಾತಾಡಬಾರ್ದು, ಸ್ಟ್ಯಾಂಡ್ ತಗೊಂಬಾರ್ದು, ನೀವು ಮಾತಾಡಿದ್ ತಪ್ಪು ಅಂತ ಹೇಳ್ಬಾರ್ದು ಅಂದ್ರೆ ಎಷ್ಟು ಸರಿ ಅಂತ ನಾ ನನ್ನ ಕ್ವಶನ್ ಕೇಳ್ತಾ ಇದ್ದೀನಿ ಅಶ್ವಿನಿ ಗೌಡ ಅವ್ರಿಗೆ. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಅವ್ರು ಅಷ್ಟೆಲ್ಲ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋರು, ಅವರು ಈಗ ಹೋಗಿ ಅಷ್ಟೆಲ್ಲ ರೆಸ್ಪೆಕ್ಟ್ ಕೊಡೋರು. ನಾನು ನನಗೆ ಯಾರನ್ನಾಗ್ಲಿ ಈ ಅಮ್ಮ ಅಂದ್ರೆ ಇಷ್ಟ ಆಗಲ್ಲ, ನನ್ಗೆ ಯಾರು ಏ ಅನ್ಬಾರ್ದು, ನೀನು ಅನ್ಬಾರ್ದು, ನೀವೇ ಅನ್ಬೇಕು ಅಂತ ವಿಚಾರದಲ್ಲಿ ಇಲ್ಲಿ ಯಾಕೆ ಇವರು ಸೆಡೆ ಅಂದಾಗ ಅದನ್ನ ಬೇರೆ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಸೆಡೆ ಅಂದಿದ್ ರಾಂಗು ಅಂತ ಇವ್ರಿಗೆ ಯಾರಿಗೆ ಸುದಿಯವ್ರಿಗೆ ಹೇಳೋಕ್ ಹೋದಾಗ ಇವ್ರು ಬಂದು ಅದನ್ನ ಹೈಲೈಟ್ ಮಾಡ್ಬೇಡಿ, ಅದನ್ನ ಹೈಲೈಟ್ ಮಾಡ್ಬೇಡಿ, ಏನಕ್ಕೆ ಹೈಲೈಟ್ ಮಾಡ್ತಾ ಇದೀರಿ ಅಂತ ಹೇಳುವಂತ ವಿಚಾರ ಏನಿದೆ, ಇದನ್ನ ಡಬಲ್ ಸ್ಟ್ಯಾಂಡರ್ಡ್ ಅಂತಾರ ಇಲ್ವಾ ಅಂತ ಅಶ್ವಿನಿ ಗೌಡ ಅವರೇ ಹೇಳ್ಬೇಕು. ನಂತರ ಇದೆಲ್ಲ ಸೀನ್ ಆದ್ಮೇಲೆ ಆಗ್ಲೇ ನಾನು ಏನ್ ಹೇಳ್ತಾ ಇದ್ದೆ, ಯಾಕೆ ಈ ಒಂದು ಸೀನ್ ತಗೊಂಬಂದೆ ಅದ್ರ ಮಧ್ಯೆ ಅಂದ್ರೆ, ಫಸ್ಟ್ಗೆ ಇದನ್ನ ಹೇಳ್ಬಿಟ್ರೆ ನಿಮ್ಗೆ ಕ್ಲಿಯರ್ ಕಟ್ ಅಂತ ಏನು ಕ್ಲಾರಿಟಿ ಬರಲ್ಲ. ಮುಂಚೆ ಆ ಗಲಾಟೆಯಲ್ಲಿ ಹೇಳ್ಬೇಕು, ಗಲಾಟೆಯಲ್ಲಿ ಏನು ಇವರು ಬೇರೆಯವ್ರ ಮಧ್ಯೆ ಗಲಾಟೆಗೆ ತೂರ್ಬಾರ್ದು ಅಥವಾ ರೆಸ್ಪೆಕ್ಟ್ ಕೊಡುವ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಈ ಒಂದು ವಿಚಾರದಲ್ಲಿ ಇವ್ರು ಯಾಕೆ ಬೇರೆ ಒಂದು ವ್ಯಕ್ತಿ ತಪ್ಪು ಮಾಡಿದಾಗ ಧ್ವನಿ ಎತ್ತಲ್ಲ ಅಥವಾ ಬೇರೆ ವ್ಯಕ್ತಿಗಳು ಧ್ವನಿ ಎತ್ತಾರೆ, ಆ ಧ್ವನಿ ಎತ್ತದಿರ ಇವ್ರು ಮಾಡ್ತಾರೆ ಅಂತ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಈಗ ಕಾವ್ಯ ಮತ್ತೆ ಅಶ್ವಿನಿ ಗೌಡ ಅವ್ರ ಗಲಾಟೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಕಾವ್ಯ ಅವರು ಇವ್ರು ಎಷ್ಟು ಹೇಳಿದ್ರು ಕೇಳಲ್ಲ ಅನ್ನೋ ಪ್ರತಿಯೊಬ್ಬರು ಬಿಗ್ ಬಾಸ್ ಮನೆ ಅಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಆ ಫೀಲ್ ಬಂದೇ ಬರುತ್ತೆ. ಅಶ್ವಿನಿ ಗೌಡ ಅವ್ರು ಮಾತಾಡ್ಬೇಕಾರೆ ಇವ್ರ ಹತ್ರ ಎಷ್ಟು ಮಾತಾಡಿದ್ರು ವೇಸ್ಟ್ ಅಂತ ಹೇ ಅನ್ಕೊಂಡು ಸೈಡ್ಗೆ ಹೋದ್ರಂತೆ. ಹೇ ಅಂದಿದ ತಕ್ಷಣ ಅಶ್ವಿನಿ ಗೌಡ ಅವ್ರಿಗೆ ಟೆನ್ ಅಲ್ಲಿ ಏನೋ ಹಂಡ್ರೆಡ್ ಅಂಡ್ ಟ್ವೆಂಟಿ ಅಲ್ಲಿ ಇದ್ದಂತ ಬಿ ಪಿ ತ್ರೀ ಹಂಡ್ರೆಡ್ ಟ್ವೆಂಟಿಗೆ ಹೋಯ್ತು. ಏ ಅನ್ಬೇಡ ನೀನ್ ನನ್ಗೆ ರೆಸ್ಪೆಕ್ಟ್ ಕೊಡ್ಬೇಕು, ಏ ಅಂತ ಹೆಂಗಂತೀಯ ನೀನು ಅಂತ ಜೋರ್ ಜೋರಾಗಿ ಕಿರ್ಚಾಡಕ್ ಸ್ಟಾರ್ಟ್ ಮಾಡಿದ್ರು ಅಶ್ವಿನಿ ಗೌಡ ಅವರು ಕಾವ್ಯ ಅವ್ರ ವಿಚಾರದಲ್ಲಿ. ಅಶ್ವಿನಿ ಗೌಡ ಅವರು ಈ ಒಂದು ಸಂದರ್ಭದಲ್ಲಿ ಕಾವ್ಯ ಅವರು ನೀವೆಲ್ಲ ಏನಂದ್ರು ಅನ್ಸ್ಕೊಬೇಕು, ನಾವು ಮಾತ್ರ ನಿಮ್ಮನ್ನ ಬ ಒಂದು ಸಣ್ಣ ಮಾತನ್ನು ಸಹ ಅನ್ಬಾರ್ದು ಅಂತ ಕೇಳಕ್ ಹೋದ್ರು. ಇಲ್ಲಿ ಇವ್ರಿಗೆ ಅಶ್ವಿನಿ ಗೌಡ ಅವ್ರಿಗೆ ಏನೇ ಒಂದು ಜಗಳದಲ್ಲಿ ಆಗಿರ್ಬೋದು, ಕೇವಲ ಬೇಕಾರೋದು ಒಂದೇ ಒಂದು ಪಾಯಿಂಟ್, ಆ ಒಂದು ಪಾಯಿಂಟ್ ಸಿಕ್ತು ಅಂದ್ರೆ ಆ ಒಂದು ಪಾಯಿಂಟ್ ಹಿಡ್ಕೋತಾರೆ, ಬೇರೆಯವ್ರನ್ನ ರಾಂಗ್ ಮಾಡ್ಬಿಡೋಣ ಅಂತ ಟ್ರೈ ಮಾಡ್ತಾರೆ. ಈ ಒಂದು ವಿಚಾರದಲ್ಲಿ ಇಷ್ಟೆಲ್ಲ ಡಿಸ್ಕಷನ್ ಆಗ್ಬೇಕಾದ್ರೆ ಅಶ್ವಿನಿ ಗೌಡ ಅವ್ರು ಏನು ಕ್ಲಿಯರ್ ಕಟ್ ಅಂತ ಅಲ್ಲಿ ಕ್ಲಾರಿಟಿ ಕೊಟ್ಟಿದ್ರೆ ಸಾಲ್ವ್ ಹೋಗ್ತಾ ಇದ್ದಂತ ಪ್ರಾಬ್ಲಮ್ ಇವರೇ ಜಾಸ್ತಿ ಮಾಡ್ಕೊಂಡೋಗಿ ಕಾವ್ಯನ ನಿನ್ ಮಧ್ಯದಲ್ಲಿ ತೂರ್ಬೇಡ, ನನ್ನ ಮ್ಯಾಟ್ರಿಗೆ ಬರ್ಬೇಡ ಅಂತ ಜಾಸ್ತಿ ಮಾಡಿ ಏನ್ ಕಾವ್ಯ ಅವ್ರ ಬಾಯಿಂದ ಏ ಅನ್ನೋ ಒಂದು ಪದ ಬಂತು, ಆ ಒಂದು ಪದ ಹಿಡ್ಕೊಂಡು ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಮಾಡಕ್ ಹೋದ್ರು. ಅಲ್ಲಿವರೆಗೂ ಓಕೆ, ಏನೋ ಅವರು ಆಂಗರ್ ಅಲ್ಲಿ ಮಾತಾಡಿದ್ರೆ ಇವ್ರು ಆಂಗರ್ ಅಲ್ಲಿ ಮಾತಾಡಿದ್ರೆ ಕಾವ್ಯ ಕಡೆಯಿಂದನೂ ರಾಂಗ್ ಇದೆ ಅನ್ಕೊಳ್ಳೋಣ. ಸಡನ್ ಆಗಿ ನೀನ್ ಗಿಲ್ಲಿಗೆ ಬಕೆಟ್ ಹಿಡಿತೀಯ, ನೀನ್ ಬಕೆಟ್ ರಾಣಿ ಅನ್ನೋ ತರ ಮಾತಾಡೋ ಮಾತು ಅವಶ್ಯಕತೆ ಇದೆಯಾ ಆ ಒಂದು ಡಿಸ್ಕಷನ್ ಅಲ್ಲಿ? ಎಲ್ಲಿ ಕಾ- ಕಾವ್ಯ ಅವರು ಬಕೆಟ್ ಹಿಡಿತಿದ್ದಾರೆ ಗಿಲ್ಲಿ ಅಂತ ನಮಗಂತೂ ಟೆಲಿಕಾಸ್ಟ್ ಅಂತ ಎಪಿಸೋಡ್ಗಳಲ್ಲಿ ಎಲ್ಲೂ ಕಾಣಿಸ್ಲೇ ಇಲ್ಲಪ್ಪ ಗಿಲ್ಲಿ ಗಿಲ್ಲಿ ಅವ್ರಿಗೆ ಕಾವ್ಯ ಅವರು ಬಕೆಟ್ ಹಿಡಿದಿದ್ದು. ಇನ್ನ ಗಿಲ್ಲಿ ಅವರು ಕಾವ್ಯ ಅವ್ರಿಗೆ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡಿದ್ರು, ಜೋಕ್ ಹೋದ ಜೋಕ್ ಮಾಡೋಕ್ ಟ್ರೈ ಮಾಡಿದ್ರು ಸಹನು ಎಲ್ಲಿ ತನ್ನ ಇಂಡಿವಿಜುವಾಲಿಟಿ ಕಾಣಿಸಲ್ವೋ ಜನಗಳಿಗೆ, ಎಲ್ಲಿ ತನ್ನ ಇಂಡಿವಿಜುವಲ್ ಗೇಮು ಮರೆ ಮಾಚ್ಬಿಡ್ತದೋ ಗಿಲ್ಲಿ ಒಂದು ಕಾಮಿಡಿಯಲ್ಲಿ ಅಂದ್ಬಿಟ್ಟು ಅವ್ರು ವ- ಇನ್ನ ಗಿಲ್ಲಿಯಿಂದ ದೂರವಿದ್ದು ಇದ್ದು ಅವ್ರ ಇಂಡಿವಿಜುವಲ್ ಗೇಮ್ನ ಆಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಲ್ಲಿ ಬಿಗ್ ಬಾಸ್ ಮನೇಲಿ ಯಾವುದೇ ಆದ ಕಂಟೆಸ್ಟೆಂಟ್ ಆಗಿರ್ಬೋದು, ನಾನು ಹೊ- ಹೊರಗಡೆ ಜನಗಳಿಗೆ ಇಷ್ಟ ಆಗ್ಬಿಟ್ರೆ ಸಾಕು, ಫೈನಲ್ ವರ್ಗೂ ಹೋದ್ರೆ ಸಾಕು ಅನ್ನೋ ಒಂದು ಫೀಲಿಂಗ್ ಇರ್ತಾರೆ. ಕಿಚ್ಚನ ಚಪ್ಪಾಳೆ ಕೊಟ್ಟಾಗ ಜನಗಳು ಅಲ್ಲಿ ಎಷ್ಟು ಚಪ್ಪಾಳೆ ಹೊಡೆದ್ರು ಅಂದ್ರೆ ಮನೆಯಲ್ಲಿದ್ದಂತ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಕೇಳಿಸ್ತು. ಅಂಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಮನೆ ಒಳಗಡೆ ಹೋಗಿರುವಂತ ಎಲ್ಲ ವೈಲ್ಡ್ ಕಾರ್ಡ್ ಎಂಟ್ರೀಸನ್ನು ಗಿಲ್ಲಿ ಆ, ಗಿಲ್ಲಿ ತುಂಬಾ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾನೆ ಅಂತ ಹೊಗಳಿದ್ರು. ಸೊ ಇದು ಗಿಲ್ಲಿ ಹೊರಗಡೆ ಈ ಚೆನ್ನಾಗಿದ್ದಾನೆ, ಗಿಲ್ಲಿಗೆ ಈಗಾಗಲೇ ಒಳ್ಳೆ ನೇಮ್ ಬಂದಿದೆ ಹೊರಗಡೆ ಅಂತ ಕಾವ್ಯ ಅವ್ರಿಗೆ ಕ್ಲಿಯರ್ ಆಗದಂತ ಇನ್ಫಾರ್ಮೇಶನ್ ಇದೆ. ಕಾವ್ಯ ಅವರು ಫೈನಲಿಸ್ಟ್ ವರ್ಗು ನಾನು ಹೋಗ್ಬಿಡ್ಬೇಕು ಅಂದ್ರೆ ಕೇವಲ ಗಿಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡು ನೈಸ್ ನೈಸ್ ಮಾಡ್ಕೊಂಡು ಒಂದು love track, fake love track ನ ಮೈಂಟೈನ್ ಮಾಡ್ಬಿಟ್ರೆ ಸಾಕು, ಅವ್ರು ಫೈನಲ್ ವರ್ಗು ಹೋಗ್ಬಿಡ್ತಾರೆ. ಬಟ್ ಆ ವ್ಯಕ್ತಿ ಆ ತರ ಮಾಡ್ಲಿಲ್ಲ. ತನ್ನ ರಿಯಲ್ ಗೇಮ್ ನ ತೋರಿಸ್ಬೇಕು, ನಾನು ತನ್ನ ರಿಯಲ್ ಆಟ ಆಡ್ಬೇಕು ಅನ್ನೋ ತರ ನಮ್ಗೆ ಕಾಣಿಸ್ತಾ ಇದ್ದಾರೆ ಬಿಗ್ ಬಾಸ್ ಅಲ್ಲಿ. ಈ ಒಂದು ವಿಚಾರದಲ್ಲಿ ನನಗೆ ಗೆ- ಕಾವ್ಯ ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ರೆಸ್ಪೆಕ್ಟ್ ಇದೆ ನನಗೆ. ನನಗೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಬಿಗ್ ಬಾಸ್ ಮನೇಲಿ ನಾವು ಎಷ್ಟೋ ಜೋಡಿಗಳನ್ನ ನೋಡ್ಬಿಟ್ಟಿದೀವಿ. ಕೇವಲ ಒಂದು ಆ ಒಂದು ಟ್ರ್ಯಾಕ್ ಅವ್ರು ಮುಂದುವರಿಯೋದಕ್ಕೋಸ್ಕರ ಬಿಗ್ ಬಾಸ್ ಮನೆಯಲ್ಲಿ ಟ್ರ್ಯಾಕ್ ನ ಮೇಂಟೈನ್ ಮಾಡೋ ಎಷ್ಟೋ ಜನಗಳನ್ನ ನೋಡಿದೀವಿ. ಬಟ್ ಆದಷ್ಟು ಗಿಲ್ಲಿ ಎಷ್ಟೇ ಕ್ಲೋಸ್ ಆದ್ರೂ ಕಾವ್ಯ ಅವರು ತಮ್ಮ ಇಂಡಿವಿಜುವಲ್ ಆಟ ಆಡ್ಬೇಕು ಅಂದ್ಬಿಟ್ಟು ಆ ಒಂದು ಕಾಮಿಡಿ ಕಾಮಿಡಿಗೆ ಸೀಮಿತ ಮಾಡಿ ಬೇರೆ ಯಾವುದೇ ರೀತಿ ಟ್ರ್ಯಾಕ್ ಮೇಂಟೈನ್ ಮಾಡ್ತಾ ಇಲ್ಲ. ಮನೇಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ನೀನ್ ಗಿಲ್ಲಿ ಪ ಪಕ್ಕದಲ್ಲಿ ನೀನು ಕೇವಲ ಆ, ಸುಮ್ನೆ ಇದೆಯಾ ಅಷ್ಟೇ ಅಂತ ಹೇಳ್ಕೊಂತ ಹೋಗ್ತಾ ಇದ್ರು ಸಹ ಇವ್ರು ಗಿಲ್ಲಿ ಪಕ್ಕದಲ್ಲಿ ಹೋಗಿ ಇವ್ರದೇ ಆದಂತ ಕಂಟೆಂಟ್ ನೀಡೋಕ್ ಟ್ರೈ ಮಾಡ್ತಾ ಇದ್ದಲ್ಲ. ಫ್ರೆಂಡ್ಶಿಪ್ ಅಲ್ಲಿ ಎಲ್ಲಿ ಧ್ವನಿ ಎತ್ತಬೇಕು, ಗಿಲ್ಲಿ ವಿರುದ್ಧವಾಗಿ ಯಾರನ್ನ ಮಾತಾಡಿದಾಗ ಇವ್ರು ಧ್ವನಿ ಎತ್ತುತ್ತಾರೆ. ಕಾವ್ಯ ಅವ್ರ ವಿಚಾರದಲ್ಲಿ ಯಾರಾದ್ರೂ ಮಾತಾಡ್ಬೇಕಾದ್ರೂ ಸಹ ಗಿಲ್ಲಿ ಅವ್ರ ಧ್ವನಿ ಎತ್ತಾರೆ. ಒಂದು ಫ್ರೆಂಡ್ ರಿಯಲ್ ಫ್ರೆಂಡ್ಶಿಪ್ ನ ನೋಡ್ಬೇಕಾದ್ರೆ ನಮ್ಗೆ ಹೆಂಗ್ ಅನ್ಸುತ್ತೆ ಆ ವಿಚಾರ ಆ ತರ ಇದಾರೆ ಹೊರತು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲೂ ನನಗಂತೂ ನಿಮಗೇನಾದ್ರೂ ಅನ್ಸಿದ್ರೆ ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗಂತೂ ಎಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಅವರು ಗಿಲ್ಲಿ ಅವ್ರಿಗೆ ಬಕೆಟ್ ಇಟ್ಕೊಂಡು ಅಥವಾ ಜನಗಳ ಮೆಚ್ಚುಗೆ ಪಡೆಯೋದಕ್ಕೋಸ್ಕರ ಕಾವ್ಯ ಗಿಲ್ಲಿ ಅವ್ರ ಜೊತೆ ಓಡಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ನನಗಂತೂ ಎಲ್ಲೂ ಅನ್ಸೇ ಇಲ್ಲ. ತನ್ನ ಇಂಡಿವಿಜುವಲ್ ಗೇಮ್ ನ ಹೊರಗಡೆ ಜನಗಳಿಗೆ ತೋರಿಸ್ಬೇಕು ಅಂತಾನೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅಶ್ವಿನಿ ಗೌಡ ಅವರು ಈಸಿ ಅಂದ್ರೆ ಈಸಿಯಾಗಿ ಮಾತುಗಳನ್ನ ಅಂದ್ಬಿಡ್ತಾ ಇದ್ದಾರೆ ಜನಗಳ ಮೇಲೆ. ಇದೆಲ್ಲ ಕರೆಕ್ಟ್ ಅಲ್ಲ ಅಂತ ನನಗನ್ಸುತ್ತೆ. ಯಾಕೆ ಅಂದ್ರೆ ಒಂದ್ ಸರಿ ಎರಡ್ ಸರಿ ಓಕೆ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಷ್ಟೆಲ್ಲ ದೊಡ್ಡ ಕ್ಲಾಸ್ ಆದ್ಮೇಲೆ ಹೊರಗಡೆಯಿಂದ ಒಳಗಡೆ ಹೋಗಿರೋಂಥ ವೈಲ್ಡ್ ಕಾರ್ಡ್ ಎಂಟ್ರೀಸು ಅವ್ರಿಗೆ ಮನವರಿಕೆ ಮಾಡದ ಮಾಡಿದ್ದಾರೆ. ಕಿಚ್ಚ ಸುದೀಪ್ ಸರ್ ಸಹ ಅವ್ರು ಮನವರಿಕೆ ಮಾಡಿದ್ದಾರೆ, ನೀವು ಮಾಡಿರೋ ತಪ್ಪು ಅಂತ. ಇಷ್ಟೆಲ್ಲ ಆದ್ಮೇಲೆ ಸಹನು ಬೇರೊಬ್ಬ ಕಂಟೆಸ್ಟೆಂಟ್ ಗಳ ಮೇಲೆ ಮಾತುಗಳು ಜಾರಿ ಬಿಡೋದು ಕರೆಕ್ಟ್ ಅಲ್ಲ. ಕಾವ್ಯ ಒಂದು ವಿಚಾರದಲ್ಲಿ ಏ ಅಂದಿದ್ ಪದಕ್ಕೆ ಇವ್ರು ಇಷ್ಟೆಲ್ಲ ಸಿಟ್ ಮಾಡ್ಕೊಂಡು, ಅಥವಾ ರಘುವರ್ ಅಂದಿದ್ ಮಾತಿಗೆ ನೀ ನೀನು ಅಂದಿದ್ ಮಾತಿಗೆ ಅಷ್ಟೆಲ್ಲ ಸಿಟ್ ಮಾಡ್ಕೊಂಡು ನನ್ ರೆಸ್ಪೆಕ್ಟ್ ಕೊಡ್ಬೇಕು, ಏಕವಚನದಲ್ಲಿ ಮಾತಾಡ್ಬೇಕು ಅಂತ ಅಷ್ಟೆಲ್ಲ ದೊಡ್ಡ ಜಗಳ ಮಾಡಿ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋ ಅಂತ ಅಶ್ವಿನಿ ಗೌಡ ಅವರು, ಸುದಿ ಅವರು ರಕ್ಷಿತಾ ಶೆಟ್ಟಿಗೆ ಸೆಡೆ ಅಂದಿದ ಅಂದಾಗ, ಇಲ್ಲಾಂದ್ರೆ ಕಿಲಾಡಿ ಅಂದಾಗ, ನಾಳೆಗೆ ಸೀಳ್ತೀನಿ ಅಂದಾಗ ಯಾಕೆ ಇವ್ರಿಗೆ ಧ್ವನಿ ಆಚೆ ಬರ್ಲಿಲ್ಲ? ಹೋಗ್ಲಿ, ಇವ್ರು ಮಾತಾಡೋದ್ ಬೇಡ, ಇವ್ರಿಗೆ ಆ ಮ್ಯಾಟ್ರಲ್ಲಿ ಸಂಬಂಧ ಇಲ್ಲ, ಬೇರೆ ಒಬ್ಬ ವ್ಯಕ್ತಿ ಸ್ಟ್ಯಾಂಡ್ ತಗೊಂಡು ನೀವು ಮಾತಾಡ್ತಾ ಇರೋದು ತಪ್ಪು ಸರ್ ಅಂತ ಹೇಳ್ಬೇಕಾದ್ರೆ ಇವ್ರು ಆ ವ್ಯಕ್ತಿನ ಸೈಲೆಂಟ್ ಮಾಡಿಸ್ತಾರೆ ಯಾಕೆ? ಸೊ ಈ ಒಂದು ವಿಚಾರದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಆಗಿರುವಂತ ಅಶ್ವಿನಿ ಗೌಡ ಅವ್ರ ವಿಚಾರವಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗಂತೂ ಪ್ರತಿಯೊಂದು ಎಪಿಸೋಡ್ ಅಲ್ಲೂ ಅಶ್ವಿನಿ ಗೌಡ ಅವ್ರನ್ನ ಬೈಯೋದಕ್ಕೆ ತುಂಬಾ ಬೇಜಾರಾಗ್ಬಿಟ್ಟಿದೆ. ಯಾಕೆ ವಿಮರ್ಶಕರಾಗಿ ನಾವು ಎಲ್ಲಾ ಕಂಟೆಸ್ಟೆಂಟ್ ನ ಈಕ್ವಲ್ ಆಗಿ ನೋಡ್ಬೇಕು, ಯಾವ ಕಂಟೆಸ್ಟೆಂಟ್ ಗಳು ಎಲ್ಲಾರ್ಗು ಒಂದೇ ರೀತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು ಅಂತ ನಮ್ಮಲ್ಲೂ ಇರುತ್ತೆ. ಬಟ್ ಆ ಒಂದು ಬಿಗ್ ಬಾಸ್ ಎಪಿಸೋಡ್ ನೋಡ್ಬೇಕಾದ್ರೆ ಇವ್ರದ್ದೆಲ್ಲಾದ್ರೂ ಪಾಸಿಟಿವ್ಸ್ ಇದ್ರೆ ತಾನೇ ಪಾಸಿಟಿವ್ ಹೇಳೋಕೆ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಎಪಿಸೋಡ್ ನಲ್ಲಿ ಧ್ರುವಂತ್ ಅವರು ಗಿಲ್ಲಿ ಅವ್ರನ್ನ ಹೊರಗಡೆ ಕರ್ಕೊ ಬಂದು ಅಶ್ವಿನಿ ಗೌಡ ಅವ್ರು ಮಾತಾಡಿದ್ದು ತಪ್ಪು, ನೀನು ಸ್ಟ್ಯಾಂಡ್ ಸ್ಟ್ಯಾಂಡ್ ತಗೊಂಡಿದ್ದು ಕರೆಕ್ಟ್ ಆಗಿದೆ, ಇನ್ಮೇಲಿಂದ ನಾವ್ ಎಲ್ಲಿ ಸ್ಟ್ಯಾಂಡ್ ತಗೊಳ್ಳೋಣ ಅಲ್ಲೇ ಸ್ಟ್ಯಾಂಡ್ ತಗೊಳ್ತಾ ಹೋಗೋಣ, ಕಾವ್ಯಗೂ ನೀನು ಒಂದ್ ಮಾತು ಹೇಳ್ಬಿಟ್ಟು ಸುದಿ ಮಾತಾಡಿದ್ದು ತಪ್ಪೆ ಅಂತ ಹೇಳ್ತಾ ಇದ್ರು. ಗಿಲ್ಲಿನ ಹೊರಗಡೆ ಕರ್ಕೊಂಬಂದು ಗಾರ್ಡನ್ ಅಲ್ಲಿ ಗಿಲ್ಲಿ ಜೊತೆ ಮಾತಾಡೋದ್ರ ಬದಲಾಗಿ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಕಾವ್ಯ ಮತ್ತೆ ಅಶ್ವಿನಿ ಗೌಡರು ಜಗಳ ಮಾತಾಡ್ಬೇಕಾದ್ರೆ ಇವ್ರು ಮಾತಾಡ್ಬೇಕಾಯ್ತು ಧ್ರುವಂತ್ ಅವರು, ಅಥವಾ ಸುದಿಯವರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ರಾಂಗ್ ವರ್ಡ್ಸ್ ಯೂಸ್ ಮಾಡ್ದಾಗೆ ಮಾತಾಡ್ಬೇಕಾಯ್ತು ಅಂತ ನನಗನ್ನಿಸ್ತು. ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ವಿಡಿಯೋ ತುಂಬಾ ಲಾಂಗ್ ಆಗಿದೆ, ಬಟ್ ಇವತ್ತು ನಡೆದಂತಹ ಮನೆಯ ಒಂದು ಏನು ಅಲ್ಲಿ ಸಿಚುವೇಶನ್ಸ್ ಇತ್ತು ಅದರಿಂದ ಸ್ವಲ್ಪ ಲಾಂಗ್ ಆಯ್ತು. ಇನ್ ಕೇಸ್ ಏನಾದ್ರೂ ನಿಮಗೆ ಲೈವ್ ಅಪ್ಡೇಟ್ಸ್ ನ ಕುರಿತಾಗಿ ಇಂಟ್ರೆಸ್ಟ್ ಇದ್ರೆ ನನ್ನ ಒಂದು ಚಾನಲ್ ಲೈವ್ ಅಪ್ಡೇಟ್ಸ್ ಡೈಲಿ ಬರ್ತಾನೆ ಇರುತ್ತೆ. And Bigg Boss promo reviews ಆಗಿರ್ಬೋದು ಮತ್ತೆ ಎಪಿಸೋಡ್ ರಿವ್ಯೂಸ್ ಆಗಿರ್ಬೋದು ನನ್ನ ಚಾನಲ್ ಕಡೆಯಿಂದ ಬೇಗ ಬೇಗ ಬರ್ತಾ ಇರ್ತದೆ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.